ನಲ್ವತ್ತು ಗ್ರಾಮಿನ ಮೇಲೆ ಇತ್ರಿ ಅದು, ಅದನ್ನ ಮಾರಿದ್ವಿ. ಅದಕ್ಕೆ ಇವರು ನಾನು ನನ್ನ ಮೈಯಾಗ ಬ್ಲಡ್ ಕಡಿಮೆ ಐತ್ರಿ, ಹಂಗಾಗಿ ಇವನ್ ತಂದಿರ್ತಾರೆ. ಮತ್ತು ಪಾಲಕ್ ಬಾತ್ ಆದ್ರ ಅಂತ ಕರೀರಿ, ಮಸ್ತ್ ಆಗುತ್ತೆ ಟೇಸ್ಟ್ ಮಾತ್ರ. ಮೊನ್ನೆ ಕೃಷಿ ಮೇಳಕ್ಕೆ ಹೋದಾಗ ಮನೆ ಗಂಜಿ, ಮನೆಗೆ ಎಲ್ಲ ಸಿರಿಧಾನ್ಯಗಳ ಹುರಿದು ಪುಡಿ ಮಾಡ್ಯಾರ.
ಹಾ, ಗಂಜಿ, ಮನೆ ಗಂಜಿ. ಹ್ಮ್.
ಅದು ಘಮ ನೋಡ್ರಿ, ಹುರಿದಿದ್ದು ಹೆಂಗೆ ಬರ್ತೈತಿ. ಹಾಕು ಪೂರ್ತಿ ಪೂರ್ತಿ ಹಾಕು, ಭಾಳ ಭಾಳ ಹಾಕು. ಹಾಗಾಗಿ ಈಗ ಮನ್ವಿತ್ ಹಾಕ್ತಿದ್ರು, ಮನು ಇನ್ನು ಮಕ್
ಎಂತ ಕಷ್ಟ ಬಂದ್ರು ನಾ ಇದನ್ನ ಒಳ್ಳೆ ಇಡುದಿಲ್ಲ ಮಾರುದಿಲ್ಲ ಅಂತ ಹೇಳಿದ್ನಿ.
ಸ್ನೇಹಿತರೆ, ಈಗ ಟೈಮ್ ನೋಡ್ರಿ ಎರಡೂವರೆ ಐತಿ. ಯಜಮಾನ್ರು ಬಂದ್ರಿ ಈಗ. ಇವತ್ತು ಗುರುವಾರ ಅಲ್ರಿ, ಮಾರ್ಕೆಟ್ ಮಾಡ್ಕೊಂಬಂದಾರ. ಅದಿಷ್ಟನ್ನು ಕ್ಲೀನ್ ಮಾಡಿ ಇಡಬೇಕು. ಈಗ ಊಟ ಅದೆಲ್ಲ ಆದ್ಮೇಲೆ ಕ್ಲೀನ್ ಮಾಡಿಡ್ತೀನಿ. ತರಕಾರಿ ಎಲ್ಲ ತಂದಾರ, ಸೊಪ್ಪು ತರಕಾರಿ ಅವೆಲ್ಲ. ಆಮೇಲೆ ಹಣ್ಣು ತಂದಾರ್ರಿ. ಇವ್ರಿಗೆ ಚಿಕ್ಕೊಂಡು ತಿನ್ಸಾಕತ್ಯಾರ ಇಬ್ಬರಿಗೆ. ಅನ್ನ ಇನ್ನೂ ಅಲ್ಲಿ ಏರು ಹೋಗಿಲ್ರಿ, ಅದು ತಕೋ ಏರು ಹೋಗಿಲ್ರಿ. ಹಾಗಾಗಿ ಅಲ್ಲಿ ಅವ್ರಿಗೆ ಹಸಿವಾಗೈತೆ ಅಂತ ತಂದು ಕಿರಿಕಿರಿ ಕೊಟ್ಟ. ಚಿಕ್ಕೋಳು ಫ್ರೆಶ್ ಅದಾವ ರೀ, ಮಸ್ತ್ ಅದಾವು ನೋಡ್ರಿ, ಅಲ್ಲಿ ಎಷ್ಟು ಚಂದ ಅದಾವು. ಅವ್ನು ತಿನ್ಸಾಕತ್ಯಾರ.
ಮಕ್ಕಳಿಗೆ ಚಿಕ್ಕ ಅಲ್ರಿ, ಈಗೀಗ ಪಾಪ ಇದ್ದದ ಅಲ್ರಿ ಈಗ. ಇದಂದ್ರ ರೇಷ್ಮೆ ಅದ ಅಲ್ಲ ಪೇಷಂಟ್.
ನೀನು ಅನ್ನ ನೋಡಿ ಮತ್ತೆ ಏನೋ ತಿಳ್ಕೊತಾರ <laughs> ಇದದಳಲ್ರಿ ಮತ್ತೆ ಅದೆಲ್ಲ ಬಿಡು. ಇಲ್ಲಿ ನೋಡ್ರಿ ಸ್ನೇಹಿತರೆ, ಅದಕ್ಕೆ ಅವ್ರ ಮಾತು ಹಂಗ ರೀ. ಅಂಜೂರಿ ಹಣ್ಣು ತಂದಾರ. ಇವು ಅಂತೂ ಭಾಳ ಅಂದ್ರೆ ಭಾಳ ಚಲೋ ರೀ. ಹ್ಞೂ ಇದಕ್ಕೆ ಬ್ಲಡ್ ಆಗಾಕ.
ಹೌದಾ?
ಹಾಂ, ಅದಕ್ಕೆ ಇವರು ನಾನು ನನ್ನ ಮೈಯಾಗ ಬ್ಲಡ್ ಕಡಿಮೆ ಐತ್ರಿ, ಹಂಗಾಗಿ ಇವನ್ ತಂದಿರ್ತಾರೆ.
ನಂಗೆ ಗೊತ್ತೇ ಇರಲಿಲ್ಲ.
ಮತ್ತೆ ಹೆಂಗೆ ಗೊತ್ತ್ರಿ, ಇದು ಹಣ್ಣು ತಡೆಯೋದಿಲ್ಲ, ಇನ್ನೇನು ತಂದು ಗುಟ್ಲೆ ತಿಂದ್ಬಿಡ್ಬೇಕು ತಂದು ದಿವ್ಸನ. ಇನ್ನೊಂದು ದಿವ್ಸ ಇಟ್ವಿ ಅಂದ್ರೆ ಅಲ್ಲೇ ಹುಳ ಆಗ್ಬಿಡ್ತೈತಿ. ಅದು ಒಳಗೆ ನೋಡೋಕೆ ಹಂಗಿರುತ್ತೆ, ಹುಳ ಇದ್ದಂಗೆ ಇರುತ್ತೆ, ಆದ್ರೆ ಹುಳ ಏನೋ ಇರಲ್ಲ ರೀ ಅದಕ್ಕೆ. ಅದು ಚಲೋ ಇರುತ್ತೆ ಹಣ್ಣು ಮಾತ್ರ, ಆದ್ರೆ ತಡೆಯೋದಿಲ್ಲ ಅನ್ನೋದಷ್ಟೆ, ಬೇಗ ಹುಳ ಆಗುತ್ತೆ ಅಷ್ಟೆ.
ಈಕಿವರಿಂದ ನಿಂತಾಳ್ರಿ ಅಂತ ಅಂಜೂರಿ ಖರ್ಜೂರ.
ಖರ್ಜೂರ ಈ ಒಟ್ಟ ಆಗಲ್ಲ ನೋಡ್ರಿ ನಂಗೆ ಹಣ್ಣು, ಒಟ್ಟು ತಿನ್ನಂಗೆ ಆಗಲ್ಲ ಖರ್ಜೂರ ಹಣ್ಣನ್ನ.
ಹ್ಮ್. ಅವೆಲ್ಲ ಮನುಷ್ಯ ತಿನ್ಕಣೆ.
ಖರ್ಜೂರ ಹಣ್ಣು ಮತ್ತು ಆ್ಯಪಲ್ಲು ಇವಂದ್ರೆ ಅದು ನಂಗೆ ಸೇರೋದಿಲ್ಲ ಹಣ್ಣು. ಇನ್ನೊಂದು ಯಾವ ಹಣ್ಣು, ಇನ್ನೂ ಸ್ವಲ್ಪ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಚಿಕ್ಕಿ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ತಿಂತೀನಿ, ವಾಟರ್ ಮೆಲನ್ ತಿಂತೀನಿ ಸ್ವಲ್ಪ ಇಷ್ಟಪಟ್ಟು.
ಹ್ಮ್.
ಈ ಚಹಾ ಚಿಕ್ಕು ಒಂದು ಚಿಕ್ಕು, ಸೇಬು ಹಣ್ಣು, ಖರ್ಜೂರ ಹಣ್ಣು, ಇವು ಮೂರು ಆಗದೆ ಇರೋ ಆ ಒಟ್ಟು ತಿನ್ನಂಗೆ ಆಗಲ್ಲ ನನಗೆ ಹಣ್ಣು.
ಹೇಳಿ.
ಇವನ್ ತಿಂತೀನಿ, ಮೋಸಂಬಿ ಭಾಳ ಇಷ್ಟ ನಂಗೆ.
ಹ್ಮ್.
ಮೋಸಂಬಿ ಅಲ್ಲ ಅಪ್ಪಾಜಿ, ನಮ್ಮನು ನಾನು ಸೇಮ್ ಮೋಸಂಬಿ ಆರೆಂಜ್ ಭಾಳ ಇಷ್ಟ ನಮ್ಮಿಬ್ಬರಿಗೆ. ಇದು ಒಂದು ಸೇರ್ತೈತೆ ರೀ, ಸಿಹಿ ಇರುತ್ತಲ್ಲ, ಇದೊಂದು ಇಷ್ಟ ಆಗತ್ತೆ.
ಸಾಕ.
ಸ್ನೇಹಿತರೆ, ಈಗ ನೋಡ್ರಿ ಊಟ ಮಾಡಾಕತ್ತೀವಿ. ಬೇಳೆ ಸಾರು ಮಾಡಿದ್ದೆ ನಿನ್ನೆ, ರೊಟ್ಟಿದು ಬಿಸಿ ಬಿಸಿ ಸಾರು ರೊಟ್ಟಿ. ನೋಡ್ರಿ ಅಲ್ಲಿ ಮೆಣ್ಸಿನ್ಕಾಯಿ ಅಂತ ಇಟ್ಟರೆ ತಿನ್ನಕ್ಕೆ ನನಗೆ. ಏನಕ್ಕಂದ ಹ್ಞೂ ಬಿಸಿ ಸಾರು ರೊಟ್ಟಿ ಭಾಳ ರುಚಿ ಆಗತ್ತೆ ಊಟ ಮಾತ್ರ.
ಈಕಿ ಮೆಣ್ಸಿನ್ಕಾಯಿ ತಿನ್ನಕ್ಕೆ ಚೆನ್ನಾಗಿದಾಳ್ರಿ, ಮೆಣ್ಸಿನ್ಕಾಯಿ ರೊಟ್ಟಿ ತಿನ್ನತ್ತ.
ಹ್ಞೂ
ಹಸಿ ಮೆಣ್ಸಿನ್ಕಾಯಿ ಖಾರ ತಿಂದು ತಿಂದು ಚುರುಕದಾಳ್ರಿ ಹುಡುಗಿ.
ಹ್ಞೂ
ಈ ಹುಡುಗ ಏನೈತಿ, ಊಟ ಮಾಡಿದಂತ ಸಾಕಂತ
ಹಣ್ಣು ಅಷ್ಟು ತಿಂದು ನಿಂತಾನ್ರಿ ಈಗ.
ಅರ್ಧಂಬರ್ಧ ತಿಂದು ನಿಂತಾನ.
ಅವ್ರ ಪಪ್ಪನ ಜೊತೆ ಜಗಳ ಮಾಡಿದ್ರಿ ಇಷ್ಟೊತ್ತು.
ಫೈಟ್ ಮಾಡಿದೆ ನನ್ನ ಜೊತೆ, ನನ್ನ ಜೊತೆ ಫೈಟ್ ಮಾಡ್ತಾನೆ ಭಾಳ ಅವಾಗ ಅವಾಗ ಒಂದೊಂದ್ಸಲ.
ಬರ್ರಿ ಊಟ ಮಾಡೀನಿ ಎಲ್ಲರೂ. ಜವಾರಿ ಊಟ, ರೊಟ್ಟಿ ಸಾರ, ತೊಗರಿಬೇಳೆ ಸಾರ, ಟಂಗು ರೊಟ್ಟಿ ರೀ, ಹಸಿರು ಮೆಣಸಿನ್ಕಾಯಿ ಜೊತೆಗೆ ಹಂಗೆ ಉಳ್ಳಾಗಡ್ಡಿ ನೋಡ್ರಿ.
ಹಬ್ಬ ಹಬ್ಬ ರೀ. ಈ ಮಂದಿಗೆ ಅದೇ ರೊಟ್ಟಿ ಸಾರು ಅಂದ್ರೆ ಅದೇನು ಇಷ್ಟ ಏನ್ರಿ?
ಆ
ಒಂದೊಬ್ರು ಸಾರು ಮಾಡಿದ್ರೆ ಒಂದು ಹೊತ್ತಿಗೆ ಖಾಲಿ ಮಾಡ್ತಾರೆ. ಬೇಳೆ ಸಾರು ರಾತ್ರಿ ಮತ್ತೆ ಮಾಡ್ಬೇಕು ಈಗ ಬಿಸಿದು.
ಹ್ಞೂ ಕಾತ
ಹ್ಞೂ ಖಾಲಿನ ಮತ್ತೆ ಇಂಥ ರೊಟ್ಟಿಯಾಗ ಸಾರು ಹಾಕೊಂಡ್ರ ಹ್ಞೂ ಜಾಸ್ತಿ ಬೇಕು.
ಹ್ಞೂ ಜಾಸ್ತಿ ಬೇಕು ಸಾರ.
ಓ ತಂಬು
ತುಂಬ ಹೋಗಂದ ಹಂಗೂ ತಮ್ಮ ಭೂಜನ್ರಿ.
ಊಟ ತುಂಬ್ಕೊ ತುಂಬ್ಕೊಂಬೋ ತುಂಬ್ಕೊಂಬೋ.
ಹ್ಞೂ
ನೋಡ್ರಿ, ಒಂದ ಒಂದ ಬೈಟ ಕಡ್ದಾರ ನಮ್ಮ ಮೆಣಸಿನ್ಕಾಯಿ ಹೆಂಗೆ ಹರಡಾಕತ್ತಾರ. ನಾನು ಅಲ್ಲೇ ಒಂದು ಮುಗಿಸಿ ಎರಡನೇದ್ದಿದೆ ಈಗ.
ನೀವು ಬಿಡ್ರಿ ಚುರುಕಾದ್ರಿ, ನಾವು ಮಬ್ಬದಿ ಅದಕ್ಕೆ ನಾವು ಚುರುಕಾಗ್ಬೇಕಂತ ಚೆನ್ನಾಗತ್ತೀನಿ. ಸ್ವಲ್ಪ ಸ್ವಲ್ಪ ಈ ಕಲೆ ಆಗತ್ತೀನಿ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ, ಟೈಮು ಸಿಕ್ಸ್ ಟ್ವೆಂಟಿ ಆಗೈತ್ರಿ. ಕಸ ಮೊಸರು ಎಲ್ಲ ಆಯಿತು, ಸಂಜೆ ಕ್ಲೀನಿಂಗ್ ಕೆಲಸ ಆಯಿತು. ಬಿಕ್ ಹಿಡ್ದಾರ, ಯಾರೋ ಬೈಯಾಕತ್ತಾರ ನೆನ್ಸಾಕತ್ತಾರ ಅಂತ ನಂಬಿಕೆ. ಹ್ಞೂ ಅದು ಟೇಬಲ್ ರಾಜ. ಇವತ್ತು ಬೆಳಗ್ಗೆ ನೀರು ಹಾಕಕ್ಕಾಗಲಿಲ್ಲ ರೀ, ನೆನಪ ನೆನಪಾಗಲ್ಲ ಅನ್ನೋಕ್ಕಿಂತ ಹ್ಞೂ ಟೈಮ್ ಸಿಗಲಿಲ್ಲ. ಹಾಕು ಪೂರ್ತಿ ಪೂರ್ತಿ ಹಾಕು, ಭಾಳ ಭಾಳ ಹಾಕು. ಹಾಗಾಗಿ ಈಗ ಮನ್ವಿತ್ ಹಾಕ್ತಿದ್ರಿ, ಮನು ಇನ್ನೂ ಮಕ್ಕೊಂಡು ಎದ್ದಿಲ್ಲ ಎಂತನೋ ಹಾಕ್ತೀನಿ ಅಂದ. ಕೆಳಗಿಡತ್ಲೆ ಓಡಿ ಬಂದಾನ, ಅವ್ನಿಗೆ ಹಾಕಾಕ ಹಚ್ಚೀನಿ. ಹಾಕು, ಇದಕ್ಕೆ ಹಾಕು. ಹ್ಞೂ ಸೇವಂತಿಗೆ ಗಿಡಕ್ಕೆ ಹಾಕು. ಮುಗ್ಗೈತೆ ನೋಡ್ರಿ, ಎರಡು ಮುಗ್ಗೈತಿ. ಇದಂತೂ ದಾಸವಾಳ ಭಾಳ ಐತಿ, ಇಲ್ಲೆರಡು ಅಯ್ಯೋ ಇಲ್ಲೊಂದಾಗೈತಿ. ಹ್ಞೂ ಹಾಕು. ಇಷ್ಟಕ್ಕೂ ನೀರು ಹಾಕಿದ್ರಿ. ನಮ್ಮ ತನು ಇಟ್ಟಿಟ್ಟಿಟ್ಟ ಮಂತ್ರ ಸಾಕತ್ತೈತೆ ಅವಕ್ಕೆ. ಇಸ್ಕೊಂಡು ನಾನು ಹಾಕಿದೆ, ಫುಲ್ ಫುಲ್ ಹಾಕೀನಿ ರೀ. ಸ್ವಲ್ಪ ನೀರು ಎಲ್ಲ ಕುಡಿಯೋರ್ಗೆ ಇಲ್ಲೇ ಬಿಡ್ತಿಲ್ಲ, ಅಂದಮೇಲೆ ಇಡುವ ಚೆಲ್ತಾವು ನೀರೆಲ್ಲ. ಹಿಂಗಿದ ಮೇಲೆ ಎತ್ತಿಡ್ತೀನಿ ರೀ ಮೇಲೆ. ಈಗ ದೇವ್ರ ಮುಂದೆ ದೀಪ ಹಚ್ಬೇಕ್ರಿ. ಇನ್ನು ನೋಡ್ರಿ, ಇನ್ನೂ ಹಚ್ಚಿಲ್ಲ ತುಳಸಿ ಗಿಡಕ್ಕೆ. ಏ ಹೌದಲ್ಲ, ಅದೊಂದು ಹಾಕಿಲ್ಲ ಅನ್ಕಂದ ನಮ್ಮ ತನ್ನ ನೋಡ್ರಿ ನೆನ್ಪು ಮಾಡ್ತಾ. ಅದು ಗುಲಾಬಿ ಗಿಡ ಎಲ್ಲ ತಿಂದ್ಬಿಟ್ಟವು. ಇನ್ನು ಎಷ್ಟು ದಿನ ಆಗುತ್ತೆ ಏನ್ರಿ ಪಾಪ ಅದು ಚಿಗಿಯಕ್ಕೆ. ತುಳಸಿ ಗಿಡಕ್ಕೆ ಬೆಳಗ್ಗೆ ನಮ್ಮನ್ನು ಹಾಕಿರ್ತಾನ. ಸ್ನೇಹಿತರೆ, ಈಗ ಮಾರ್ಕೆಟ್ ಮಾಡ್ಕೊಂಬಂದ್ರಲ್ರಿ ಆಗಲ್ಲ ಮಧ್ಯಾಹ್ನ, ಅದನ್ನೇನು ಕ್ಲೀನ್ ಮಾಡಿಲ್ಲ. ಇಷ್ಟು ಈ ಪುಟ್ಟಿಗೆ ಹಾಕಿನಿ. ಈಗ ಒಂದೊಂದು ಎಷ್ಟನ್ನು ತೊಳೆದು ಇಡಬೇಕು. ಒಳಗಾದ್ರೆ ಈಗಾರ ಮನೆ ಸ್ವಚ್ಛ ಮಾಡೀನಿ, ಮತ್ತು ಎಲ್ಲ ಕಸ ಹರತೀನಿ ಅಂತೇಳಿ ಇಲ್ಲೇ ಹೊರಗೆ ಹೊರಗೆ ತಂದಿಟ್ಟೀನಿ. ಇಷ್ಟನ್ನು ಒಂದಕ್ಕೆ ಹಾಕಿ ಒಂದು ಪುಟ್ಟಿ ಸಪ್ರೇಟ್, ಅದು ನೀರು ಹೋಗೋ ಸಾಣಿಗಿರ್ತಲ್ಲ ರೀ ಸ್ಟೀಲಿಂದ, ಅದ್ರೊಳಗೆ ಹಾಕೊಂಡು ಹಾಕ್ಕೊಂಡು ತೊಳಿತೀನಿ ನಾನು. ಅಂದ್ರೆ ನೀರು ನಿಲ್ಲೋದಿಲ್ಲ. ಆಮೇಲೆ ಒಂದು ಅರ್ಬಿ ಹಾಸಿ ಅದ್ರ ಮೇಲೆ ಹಾಕಿ ನೀರಿನ ಅಂಶ ಹೋಗೋವರೆಗೆ ವರ್ಷ ಆಮೇಲೆ ತೆಗೆದಿಡ್ತೀನಿ ರೀ ತರಕಾರಿ ನಾನು. ಹಂಗಾದ್ರೆ ಏನು ಕೊಳೆಯೋದಿಲ್ಲ. ಹಸಿ ಇದ್ದಾಗ ಹಂಗೆ ತೆಗೆದು ಬಿಟ್ರೆ ಕೊಳಿತಾವ್ರಿ ಅವು ತರ್ ತರಕಾರಿ. ಪಾಲಕ್ ಸೊಪ್ಪನ್ನ ಪಾಲಕ್ ಹ್ಞೂ ಅದು ಬೇಡ, ನಾಳೆ ಪಾಲಕ್ ಬಾತರ ಏನಾರು ಮಾಡ್ಬೇಕು ರೀ.
ಈಗ ಇಷ್ಟನ್ನು ಹಾಂ
ತಗೊಂಡು
ಎದಕ್ಕೆ? ಅಯ್ಯೋ ಅಯ್ಯೋ ಬಂಗಾರ ನೋಡ್ರಿ, ಮಕ್ಕಂಡಿತ್ತು ಈಗ ಎದ್ದು ಬಂದೈತಿ. ನಾವು ಬಿಕ್ಕತ್ತು ಹೇಳಿನೇ ಹೇಳಿಲ್ಲ, ಅಲ್ಲ ಕೇಳಿಸ್ಕೊಂಡು ಓಡೋದು. ಮಮ್ಮಿ ತಗೋ ನಿಂಗೆ ಬಿಕ್ಕಿಡತೈತಿ ಬುಕ್ ಕುಡಿ ನೀರು ತಂದೈತಿ ಬಂಗಾರ. ಈಗ ನಿದ್ದೆ ಆತ ನಿಂದು? ಹಾಂ ಹೋ ಫ್ರೆಶ್ ಅಪ್ ಆಗೋ.
ಅಲ್ಲ ಬೂಕು ಬಂದಿಲ್ಲ.
ಬೂ ಕುಡ್ದೆ ಸರಿ, ಈಗ ಮುಖ ತಗೋ. ನೋಡ್ರಿ ಇಷ್ಟು ನೀರು ಹಿಂಗಿದು ಕುಡಿದ್ವಲ್ಲ ನೀರು ಎತ್ತಿಡ್ದು ನೀರು.
ಮಮ್ಮಿ ಇದು ತಾಳು ಮನೆಗಿಲ್ಲ,
ಏನು ಕಂದ ಅದು?
ತಾಳು ಮನೆಗಿಲ್ಲ.
ಅಲ್ಲ, ಅದು ಬಿಳಿ ಬಟ್ಲು ಹೂವು ಅಲ್ಲ, ಇದು ಗುಲಾಬಿ ಬಟ್ಲು ಹೂವು. ಅದು ಮನಿ ಪ್ಲ್ಯಾಂಟ್. ಅಲ್ಲಿ ವೈಟ್ ಕಲರ್ ಹೂವು ಆಗೈತಲ್ಲ, ಅದು ಬಿಳೆ ಬಟ್ಲು ಹೂವು. ಇದು ದೊಡ್ಡ ಪತ್ರೆ, ಅದು ಪುದೀನ, ಅದು ದಾಸವಾಳ.
ಮಮ್ಮಿ ಅದು ಕೆಸ.
ಹ್ಞೂ ಸ್ನೇಹಿತರೆ ನೋಡ್ರಿ, ಮನ್ವಿತ ರೆಡಿ ನಿಂತಾನ. ಅಲ್ಲಿ ಆಕಳು ಬಂದೈತಿ, ಒಂದೊಂದು ರೊಟ್ಟಿ ಕೊಟ್ಟು ನಿಂತಾರೆ. ಈಗ ಅದು ಹೋಗೋಲ್ದು, ಇವ್ರು ಈತ ಬರೋಲ್ರು. ದಿನ ಬರ್ತೈತ್ರಿ ಅದು, ದಿನ ಒಂದೊಂದು ರೊಟ್ಟಿ ಕೊಟ್ರೆ ಹಾಂ ತಿಂದು ನಿಂತು ನಿಂತು ಸಾಕಾಗಿ ಮತ್ತೆ ಹೋಗುತ್ತೆ ರೀ. ಅದು ನೋಡ್ಕೊತ ನಿಂತ್ಕೊಂಡಾರ ಇಬ್ಬರನ್ನೇ. ನೀರು ಬಂದವತ್ತು ಮೋಟ್ರ್ ಹಚ್ಚಿವಿ. ನಿನ್ನೆ ಮನ್ವಿತರ್ ವ್ಯಾನ್ ಬೇಗ ಬಂದು ಬೇಗ ಬಂದ್ಬಿಡೈತ್ರಿ. ಪಾಪ ನಾಷ್ಟ ಮಾಡಿ ನೀರು ಕುಡ್ದನ ಹೋಗಿದ್ದು ಹುಡುಗ. ಎಂಟು ಇಪ್ಪತ್ತಕ್ಕೆ ಬಂದೈತಿ. ಇವತ್ತು ಬೇಗ ರೆಡಿ ಮಾಡೀನಿ, ಎಂಟೂವರೆ ಆದ ಇನ್ನೂ ವ್ಯಾನ್ ಬಂದಿಲ್ಲ, ನಿಂತನ ಕಾಯ್ಕೋತ. ಇದು ಇಷ್ಟು ತರಕಾರಿ ರಾತ್ರಿ ತೊಳೆದಿಟ್ಟಿದ್ನಲ್ರಿ, ಇಲ್ಲೇ ಇಟ್ಟಿದ್ದೆ, ಇಷ್ಟು ಜೋಡಿಸ್ಕೋಬೇಕಿದ್ನ ಈಗ. ಅದು ಟ್ರೇ ಒಂದು ಟ್ರೇ ಕ್ಲೀನ್ ಮಾಡ್ಕೊತೀನಿ ರೀ, ಖಾಲಿ ಮಾಡಿಟ್ಟೀನಿ. ಅವನ್ನೆಲ್ಲ ತಿಕ್ಕೊಂಡು ಇವನ್ನ ಹಾಕಿಡ್ಬೇಕ್ರಿ. ಈಗ ನಾಷ್ಟ ಅದೆಲ್ಲ ಮಾಡಿ ಡಬ್ಬಿ ಕಟ್ಟೀನಿ. ನಾಷ್ಟಕ್ಕೆ ಇವತ್ತು ತರಕಾರಿ ಎಲ್ಲ ಇತ್ತು, ಹಂಗೆ ತರಕಾರಿ ಉಪ್ಪಿಟ್ಟು ಮಾಡಿದ್ದೆ. ತಿಂದು ರೆಡಿಯಾಗಿ ನಿಂತಾರ ಮನೆ ತನ್ನ ಇಬ್ಬರನ್ನ. ಬರೀ ಇವತ್ತಿನ ದಿನ ಹೆಂಗೆಲ್ಲ ಹೋಗುತ್ತಾ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವತ್ತು ಎದ್ದಿದ್ದು ಆರು ಗಂಟೆಗೆ ಎದ್ದಿದ್ದೆ ಸ್ನೇಹಿತರೆ. ಅದ್ರಾಗ ಏನು ಲಾಗ್ ಸ್ಟಾರ್ಟ್ ಮಾಡಿಲ್ಲ ಅವಾಗೆಲ್ಲ ನಾನು, ಯಾಕಂದ್ರೆ ನಂಗೆ ಶೂಟ್ ಮಾಡ್ಕೊತ ನಿಂತ್ರೆ ಮತ್ತೆ ಎಷ್ಟೋ ಟೈಮು ನನಗಲ್ಲಿ ಕೆಲಸ ಒಂದು ಎರಡು ಕೆಲಸ ಹಿಂದುಳಿತಾವೆ. ಇಷ್ಟೊತ್ತನ್ನತ್ಲೆ ದಿನ ಆಗ್ಬೇಕಾಯ್ತು ಕೆಲಸ ಆಗಿರಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಹಂಗಾಗಿ ಗಡಿಬಿಡಿ ಇದ್ದೆ. ಇವತ್ತು ನೀರೊಂದು ಬರ್ತಾವಲ್ಲ, ಇಲ್ಲ ಕೆಲಸ ಭಾಳ ಐತೆ ಅಂತೇಳಿ ಅದನ್ನೇನು ಸ್ಟಾರ್ಟ್ ಮಾಡೋಕೆ ಹೋಗ್ಲಿಲ್ಲ ರೀ ವಿಡಿಯೋನ. ಎಲ್ಲ ಕ್ಲೀನ್ ಎಲ್ಲ ಮುಗ್ದೈತ್ರಿ, ಎಲ್ಲ ಒರ್ಸೋದು ಗುಡ್ಸೋದು ಎಲ್ಲ ಮಾಡ್ಕೊಂಡಿನಿ. ಯಾಕಂದ್ರೆ ಇವತ್ತು ಶನಿವಾರ ಅಲ್ಲ, ಸಾರಿ ಸಾರಿ ಶುಕ್ರವಾರ ಆಮೇಲೆ ಒರೆಸ್ತಿದ್ರಿ ನಾನು ನೀರು ಹಿಡ್ದಾದ್ಮೇಲೆ. ಆದ್ರೆ ಆಮೇಲೆ ನನ್ಗೆ ಲೇಟ್ ಆಗುತ್ತೆ, ಅವು ನೀರು ಹೋಗೋದ ಒಂಬತ್ತು ಗಂಟೆ ಹಿಂಗೆ ಹೋಕ್ಕವ್ರಿ. ಒಂಬತ್ತು ಗಂಟೆಯಿಂದ ಒರ್ಸೋಕೆ ನಂಗೆ ಬೇಜಾರು ಆಗ್ಬಿಡಾಕತ್ತೈತಿ. ಈಗ ಮನೆಯಿಂದ ನೋಡಿ ಮೂಡ ಇರಲ್ಲ ರೀ, ಬೆಳಗ್ಗೆ ಬೆಳಗ್ಗೆ ಎದ್ಗುಟ್ಲೆ ಕೆಲಸ ಮಾಡೋಕೆ ನಂಗೆ ಖುಷಿ ಇರ್ತೈತಿ. ಹ್ಞೂ ಒಂಬತ್ತು ಗಂಟೆ ಆದಮೇಲೆ ಅವಾಗ ಒರೆಸಿ ಅವಾಗ ಪೂಜೆ, ಹತ್ತು ಗಂಟೆ ಹಿಂಗೆ ಪೂಜೆ ನಂಗೆ ಇಷ್ಟ ಆಗೋಲ್ದು. ಹಾಗಾಗಿ ಇವತ್ತೇನು ಮಾಡಿದೆ, ಮೊದಲೇ ಎದ್ಗುಟ್ಲೆ ಇದನ್ನ ಒರ್ಸ್ಕೊಂಬಿಟ್ಟೆ, ಇಷ್ಟು ಮನೆ ಒರ್ಸ್ಕೊಂಡೇ ಬಿಟ್ಟೀನಿ ರೀ. ನಾ ಹಿಡಿಯೋದೇನು ನೀರು, ಇದೊಂದು ಅಡ್ಗೆ ಮನ್ಯಾಗ ಅಡ್ಗೆ ಮಾಡೋಕೆ ಇದೊಂದು ಟಾಕಿ ಒಂದೇ ರೀ. ಇದೊಂದು ಅಷ್ಟು ನೀರು ಹಿಡಿಯೋದು ನಾ ಇಲ್ಲಿ ಒಳಗೆ. ಈ ಕೊಡಲ್ಲೇ ದೊಡ್ಡ ಕೊಡಲ್ಲೇ ಮೂರು ಕೊಡ ಇರ್ತೈತೆ ರೀ. ಈ ಸಣ್ಣ ಕೊಡಲೆ ನಾಲ್ಕು ಕೊಡ ನೀರು ಹಾಕೋಣಕಷ್ಟ ಮತ್ತೇನೈತಿ. ಹಾಗಾಗಿ ಎಲ್ಲಿದ್ದು ಬಿಡ, ಅಲ್ಲಿ ಅದ್ರ ಸಲುವಾಗಿ ಯಾಕೆ ಬಿಡಲಿ ಅಂತ ಒರ್ಸ್ಕೊಂಡು ಇಟ್ಟೀನಿ.
ಈಗ ತುಂಬಿಸ್ಬೇಕ್ರಿ ಅದನ್ನ, ಮೋಟ್ರ ನೀರು ಏರಲಿ ಆಮೇಲೆ ತುಂಬಿಸ್ಕೊತೀನಿ. ಮನ್ವಿತ್ ವ್ಯಾನ್ ಯಾವಾಗ ಬರ್ತಾ ಗೊತ್ತಾಗಲ್ಲ, ಹಾಗಾಗಿ ಅವನು ಸ್ಕೂಲಿಗೆ ಕಳ್ಸಿದ ಮೇಲೆ ತುಂಬಿಸ್ತೀನಿ. ಉಪ್ಪಿಟ್ಟು ಇನ್ನು ಸ್ವಲ್ಪ ಐತ್ರಿ ಯಜಮಾನ್ರಿಗೆ.
ಯಾ ಮಮ್ಮಿ,
ಓ ಕಂದ, ಏನಾಗ್ತೈತಿ?
ತೋಟದಿಂದ ನೀರು
ಹಾಂ ಹೌದು ಕಂದ, ಸ್ವಲ್ಪ ನೀರು ಲೀಕ್ ಆಗುತ್ತಲ್ಲಿ. ಬಿಸಿಲು ನೋಡ್ರಿ, ಎಂಟೂವರೆನೇ ಕರೆಕ್ಟ್ ಆಗಿಲ್ಲ, ಎಂಟು ಇಪ್ಪತ್ತೈದು ಐತಿ. ಯಾವ ಪರಿ ಐತಿ, ಮಕ್ಕಳು ಕಣ್ಣು ತೆಗಿಸ್ಕೊಡಲ್ಲ ಇಲ್ಲಿ ಹೊರಗೆ ಬಂದ್ರೆ, ಅಷ್ಟು ಬಿಸಿಲು ಐತಿ.
ಇದು ಸುಸ್ತು ಬಂದ ಮತ್
ಮಾಡಿ ಮೊನ್ನೆ ವ್ಯಾನ್ ಬರಲೇ ಇಲ್ಲಲ್ಲ ಕಂದ ಇವತ್ತು ನಿಮ್ಮದು?
ಬರತ್ ಅದೇನೋ ಟೈಮ್ ಆಗಿಲ್ಲ, ಅದನ್ನು ನೋಡಿ ಬರ್ತದೆ ಅವಾಗ ಬಂತು.
ಸ್ನೇಹಿತರೆ, ಯಜಮಾನ್ರು ಬಂದು ನಾಷ್ಟ ಮಾಡಿ ಹೋದ್ರೆ ಇಟ್ಟು ಉಳಿತು ಉಪ್ಪಿಟ್ಟು ಮುಗೀತು. ಈಗ ಇನ್ನೆಲ್ಲ ಬಳಿಚಿ ಬಾಂಡೆ ತಿಕ್ಕೊಂಬರ್ತೀನಿ ರೀ. ಇದು ರಾತ್ರಿ ಅನ್ನ ಉಳ್ದೈತಿ, ಇನ್ನು ಇಷ್ಟೈತಿ ಹಂಗೆ ಬಿಟ್ಟೀನಿ. ನೋಡೋಣ ಮಧ್ಯಾಹ್ನಕ್ಕೆ ಏನಾದರೂ. ತಲೆನೋವು ಆಗತೈತೆ ರೀ. ಬಿಸಿಲು ಹೆಂಗೈತಿ ಗೊತ್ತು ರೀ ಯಪ್ಪ. ನಂಗಂತೂ ನೀರು ಎಂಟು ಗಂಟೆಗೆ ಬರ್ತಾವೆ ಅಂದರೂ ಆ ಎಂಟು ಗಂಟೆ ಟೈಮಿಗೆ ಆ ಪರಿ ಬಿಸಿಲು ಇರ್ತೈತೆ ರೀ. ತಲೆನೋವು ಬಂದ್ಬಿಡ್ತೈತೆ ನಂಗೆ ಇಷ್ಟೊತ್ತು ನೀರು ಹಿಡಿದ್ರೆ ಸಾಕಾತು. ಬಂದೆ, ನೀರು ಹೋದು ಎಲ್ಲ ಮುಗಿಸಿ ಹೊರಗಿನ ಕೆಲಸ ಎಲ್ಲ ಮುಗಿಸಿ ಬಂದೆ. ಇವರು ನಂಗೆ ತಲೆನೋವು ಅಂದಿದ್ದಕ್ಕೆ ಕಾಫಿ ತೊಗೊಂಬಂದಾರೆ ರೀ. ಆ್ಯಕ್ಚುಲಿ ಬೈತಾರೆ ಅವ್ರು ನನಗೆ ಕಾಫಿ ಬಿಸಿ ಮಾಡೋದಕ್ಕೆ. ಬಿಸಿ ಬಿಸಿ ಅದು ಫ್ರೆಶ್ಶಾಗಿ ಮಾಡ್ಕೊಂಬಂದಿರ್ತೀನಿ, ಬಂದು ಗುಟ್ಲೆ ಕುಡಿಯೋದು ಕಲಿ ನೀನು ಅಂತ, ಕಾಫಿ ತರಿಸಿಲ್ಲ ಅಂತ ತರ್ಸ್ಬಾರ್ದು ನನ್ನ ಕಡೆ ಅಂತೇಳಿ ಬೈತಾರೆ. ನಾನು ಆದ್ರೂ ಅವ್ರು ಬಂದಾಗ ಮೊಬೈಲ್ ಹೊತ್ಕೊಂತ ಕುತ್ಕೊಂಡಿರ್ತೀನಿ, ಬೇಗ ಕುಡಿಯೋದಿಲ್ಲ. ಹಾಂ, ತಣ್ಣಗೆ ಆಗ್ಬಿಟ್ಟಿರ್ತೈತೆ ರೀ. ಕುದಿಸ್ಬಾರ್ದಂತ, ಬಿಸಿನೂ ಮಾಡ್ಬಾರ್ದಂತಾರೆ ಕಾಫಿನ. ಒಮ್ಮೆ ಮಾಡಿಂದ ನಾನು ಅವ್ರು ಹೇಳಿದ ಮಾತು ಕೇಳೋದಿಲ್ಲ ರೀ. ಏನಾರು ಒಂದು ಮಾಡ್ಕೊಂಡು ನಿಂತಿರ್ತೀನಿ, ತಣ್ಣಗೆ ಆಗ್ಬಿಡ್ತೈತೆ ಅದು. ನನ್ನ ಕೈಯಾನ ಕೆಲಸ ಬಿಟ್ಟು ಓಡಿ ಬರೋಕ್ಕಾಗಲ್ಲ ರೀ. ಏನೋ ನಾ ಕೇಳಿ ತಂದರು ಕುಡಿಬೇಕು ತಿನ್ಬೇಕು ಅಂತೇಳಿ. ಹಾಗಾಗಿ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊತೀನಿ ರೀ, ಮತ್ತು ತಣ್ಣನೆ ಕುಡಿಯಂಗೆ ಆಗಲ್ಲಲ್ಲ ರೀ. ಹಾಗಾಗಿ ಕೈ ನೋಡಿರಿ ನಾನು ಹೆಂಗಾಗ್ಯವು. ಹ್ಞೂ
ತೋರಿಸಿದ್ದೀನಿ ಮಮ್ಮಿ.
ಹಾಂ ತಡಿ ಕಂದ, ನಿಂಗೆ ಹಾಕಿಟ್ಟೀನಿ, ಸ್ವಲ್ಪ ತಣ್ಣಗಾಗಲಿ, ಭಾಳ ಬಿಸಿ ಆಗೈತೆ ಅದು. ತಡಿ. ಈಗ ನೋಡಿರಿ, ಇದು ಟ್ರೇ ಎಲ್ಲ ತಿಕ್ಕೊಂಬಂದೆ, ನೀರು ಬಂದಿದ್ದೆಲ್ಲ ಇಂಥವೆಲ್ಲ ತಿಕ್ಕ ತೊಳೆ ಮಾಡಿಬಿಡ್ತೀನಿ ನಾನು ಬೇಗ ಈಗ. ಇದಿಷ್ಟು ತರಕಾರಿ ಹೊಂದಿಸಿಡ್ತೀನಿ ಈಗ ಅದಕ್ಕೆ. ನಮ್ಮ ಮನು ಇದನ್ನು ಸಣ್ಣವಿದ್ದಾಗ ಇದನ್ನು ತೊಗೊಂಡು ಆಟ ಆಡ್ತಿದ್ರಿ. ಆ್ಯಕ್ಚುಲಿ ಇದು ನಮ್ಮದು ನಾಲ್ಕರ ಸೆಟ್ ಐತ್ರಿ. ಇವ ನೋಡ್ರಿ ಆಟ ಆಡ್ಯಾಕತ್ತಾನೆ ಎಲ್ಲ ಹೆಂಗಾರ. ಬೆಳಿಗ್ಗೆ ನಮ್ಮ ಮನೆ ಇಷ್ಟು ಕ್ಲೀನ್ ಮಾಡೀನಿ. ಆದರೆ ಬೈದ್ರೆ ಆಮೇಲೆ ಆವಾಗ ನಂಗೆ ಹಠ ಮಾಡಲ್ಲ ರೀ, ಕ್ಲೀನಾಗಿ ಎತ್ತಿಡ್ತಾನೆ ವಾಪಸ್, ಅದೊಂದು ಖುಷಿ. ಅಲ್ಲಿ ತೆಗೆದಿಟ್ಟೀನಿ ರೀ, ಹಾಕೋನು ಒಂದಿಷ್ಟು ತರಕಾರಿ ಅಲ್ಲೇನೈತಲ್ಲ ಟಾಕಿ ಬಾಜು. ಏಯ್ ಬೇಡ ಹಂಗೆ ಇಡು. ಅವಿಷ್ಟು ಇದಕ್ಕೆ ಸೇರಿಸ್ಬೇಕ್ರಿ, ನೀಟಾಗಿ ಹೊಂದಿಸಿಡ್ತೀನಿ. ಇದು ನಾಲ್ಕರದ್ದು ಸೆಟ್ ರೀ ನಮ್ಮದು ತರಕಾರಿ ಸ್ಟ್ಯಾಂಡ್. ಅಲ್ಲೊಂದು ಇಟ್ಟು ನೋಡ್ರಿ ಟಾಕಿ ಮೇಲೆ. ಇದ್ರ ಪೈಪ್ ಪೈಪು ತ ಮನು ಅವಾಗ ಆಟ ಆಡ್ತಿದ್ರಿ ಇದನ್ನ ತೊಗೊಂಡು. ನಾ ಇದನ್ನ ಕೊಟ್ಟು ಕುಂದರ್ಸ್ತಿದ್ದೆ ಆಟ ಆಡೋಕೆ ಒಬ್ಬನೇ ಇದ್ದಾಗ. ಅವಾಗ ಆಡಿ ಅದ್ರ ಪೈಪ್ ಎಲ್ಲ ಕಳ್ದಾಕೇನ್ರಿ ನಾಲ್ಕು ಅವು ಸ್ಟ್ಯಾಂಡ್ ಇರ್ಲಿದಕ್ಕೆ. ಹಂಗಂದು ಅದೊಂದು ಬೇರೆ ಏನಾರ ಇಂಥದ್ದು ಇಡಕ್ಕೆ ಮಾಡಿರ್ತೀನಿ. ಇವು ಮೂರು ಅಷ್ಟೇ ಮಾಡಾತ್ತೀನಿ. ಭಾಳ ದೊಡ್ಡದಾಗುತ್ತೆ ರೀ ಅದು ನಾಲ್ಕರದಾದ್ರೆ. ನಾವು ಅಷ್ಟು ತರಕಾರಿನ ಏನು ಜಾಸ್ತಿ ಇಡಲ್ಲ ಅಂತ ತ ಸರಿ ಬಿಟ್ಬಿಟ್ರಿ. ಕಂದಮ್ಮ, ನಿಂಗೆ ಏನು ಬೇಕು ಆಟಿಕೆ ಸಾಮಾನು ಅದನ್ನಷ್ಟು ತಗೊಂಡು ಉಳ್ದಿದ್ರೆ ಹಾಕು, ಈಟ್ರೊಳಗೆ ಹಾಕಿಡು. ಒಂದರ ಸುತ್ತದ ನೋಡ್ರಿ, ಅವು ಎಲ್ಲ ಮುರಿದವು, ಆದರೂ ಒಗ್ಯಕ್ಕೆ ತಯಾರಿಲ್ಲ ಅವನ್ನ. ತರೋದು ಎರಡು ದಿನ ಆಡೋದು ಮುರಿಯೋದು. ಅದು ನೋಡ್ರಿ, ಮನ್ ತಂದು ಏರೋಪ್ಲೇನ್ ಕೃಷ್ಣ ಎಲ್ಲ ಮುರಿದಿಟ್ರ. ಒಂದೊಂದು ಭಾಗನೂ ಒಂದೊಂದು ದಿಕ್ಕಿಗೆ ಹೋಗ್ಯಾವು. ಯಾವ ಒಂದು ನೆಟ್ಟನ ಅಡಿಗೆ ಸಾಮಾನು ಇಲ್ಲರಿ ಅದ್ರಾಗ, ಪೂರ್ತಿ ಮುರಿದವು. ಆದರೂ ಅವ್ನು ಒಗ್ಯೋದಿಲ್ಲ ತನು. ಅಲ್ತನು ಪುಷ್ ಮಾಡ್ತಿ ತನು. ಹ್ಞೂ ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಅಡುಗೆಗೆ ಏನು ಮಾಡಾದ್ನಂದ್ರೆ ಪಾಲಕ್ ಸೊಪ್ಪು ತಂದಿದ್ರಂತ ಹೇಳಿದ್ನಲ್ರಿ, ತೊಳೆದಿಟ್ಟಿದ್ದೆ ರಾತ್ರಿ. ಅದನ್ನು ಹಾಕಿ ಪಾಲಕ್ ರೈಸ್ ಮಾಡೇನಿ ರೀ. ಪಾಲಕ್ ಪಲಾವ್ ಅನ್ರಿ, ಪಾಲಕ್ ರೈಸ್ ಅನ್ರಿ, ನಡೀತು. ಪಾಲಕ್ ಬಾತ್ ಆದ್ರೆ ಅಂತ ಕರೀರಿ. ಮಸ್ತಾಗತ್ತೆ ಟೇಸ್ಟ್ ಮಾತ್ರ. ನಾ ಇದನ್ನು ಸುಮಾರು ಸರಿ ಶೇರ್ ಮಾಡಿದ್ದೀನಿ ರೀ, ಆದ್ರೆ ಹಂಗೆ ಸ್ವಲ್ಪ ಹಂಗೆ ಬಾಯಲ್ಲೇ ಶಾರ್ಟಾಗಿ ಹೇಳ್ತೀನಿ ರೀ. ಪಾಲಕ್ ಸೊಪ್ಪು ಫಸ್ಟ್ ತೊಳೆದು ಇಟ್ಟಿರ್ತೀವಲ್ಲ ರೀ, ಅದನ್ನ ಕುದಿಸ್ಬೇಕು ರೀ ಸ್ವಲ್ಪ ನೀರು ಹಾಕಿ ಪ್ಲೇನಾಗಿ. ಏನು ಕಂದ ಈಗ ನೋಡ್ರಿ, ಇದು ಕುದಿ ಬಿತ್ತು ಹೇಳ್ತೀನಿ ತಡ್ರಿ. ಕುಕ್ಕರ್ ಸಿಟಿ ಇದು ಕುಕ್ಕರ್ ಮುಚ್ಚ ಮುಚ್ಚಿ ಈ ಥರ ಕುದಿ ಬಿದ್ದ ಮೇಲೆ ಹಾಕಬೇಕು. ಅವಾಗ ಮಸಾಲೆ ಎಲ್ಲ ಕಡೆ ಇರ್ತೈತಿ. ಇಲ್ಲಾಂದ್ರೆ ಮೇಲೆ ಅಷ್ಟು ಮಸಾಲೆ ಎಲ್ಲ ಇರ್ತೈತೆ ರೀ, ಕೆಳಗಡೆ ಹಂಗೆ ಒಂಥರ ಏನೇ ಇಲ್ಲದ್ದು ಸ್ವಾದನೇ ಇಲ್ಲದ ಅನ್ನ ಉಳ್ದಿರ್ತೈತಿ, ಪ್ಲೇನ್ ಅನ್ನ ಇದ್ದಂಗೆ ಇರ್ತೈತೆ ಕೆಳಗೆ, ಹಂಗಾಗತ್ತೆ. ಹಂಗಾಗಿ ಪೂರ್ತಿ ಈ ಥರ ಕುದಿ ಬಿದ್ದ ಮೇಲೆ ಹಾಕ್ಬೇಕು ರೀ. ಯಾವ್ದಾದ್ರು ಈ ಥರ ರೈಸ್ ಬಾತ್ ಮಾಡುವಾಗ, ಪಲಾವ್ ಮಾಡುವಾಗ ಏನಾಯಿತು ಈಗ ಹಾಕ್ಬೇಕು ರೀ. ಟೈಮ್ ಆಗೈತೆ ರೀ ನೋಡ್ರಿ, ಎರಡು ನಲ್ವತ್ತೈದು ಆಗೈತೆ ರೀ. ಇನ್ನೇನು ಬರ್ತಾನ. ಇವು ಚೌಳಿಕಾಯಿ ಸೋಸ್ಬೇಕು ರೀ. ನಾ ಇವತ್ತು ರಾತ್ರಿಗೆ ರೊಟ್ಟಿ ಪಲ್ಯ ಮಾಡ್ತೀನಿ, ಈಗ ಆಗಲಿಲ್ಲ, ಬೇರೆ ಬೇರೆ ಕೆಲಸ ಇದ್ದು ನಾನು, ಹಾಗಾಗಿ ರೈಸ್ ಅಷ್ಟೇ ಮಾಡಿ. ಮತ್ತು ಆ ಸೊಪ್ಪನ್ನು ತಡೀತಿದ್ದಿಲ್ಲ ರೀ, ರಾತ್ರಿನ ತೊಳೆದಿಟ್ಟಿದ್ನಲ್ಲ, ಮತ್ತು ಬಿಟ್ರೆ ಹಾಳಾಗೋಗುತ್ತೆ ಅದು ಅಂತೇಳಿ ರೈಸ್ ಪಾಲಕ್ ರೈಸ್ ಮಾಡಿದೆ. ಇದನ್ನು ಈಗ ಸೋಸಿಟ್ಟು ರಾತ್ರಿಗೆ ಇದ್ರ ಪಲ್ಯ ಮಾಡಿ ರೊಟ್ಟಿ ಮಾಡ್ತೇನೆ ರೀ, ಒಂದೇ ಹೊತ್ತಿಗೆ ಆಗೋಷ್ಟು. ಇಲ್ಲಿ ನೋಡಿರಿ, ಇಷ್ಟು ಸೊಪ್ಪು ವೇಸ್ಟ್ ಬಂದೈತಿ, ಇದಿಷ್ಟು ಚೆಲ್ಲಬೇಕು. ಕೊತ್ತಂಬರಿ ನೋಡ್ರಿ, ಇದ್ರಾಗ ಒಂಚೂರು ಚೂರು ಚಲೋದೈತೆ ತಗೊಂಡು ಇದನ್ನ ವೇಸ್ಟ್ ಎಲ್ಲ ಚೆಲ್ಬೇಕು ರೀ. ಅದಕ್ಕೆ ಇಲ್ಲೇ ಇಟ್ಟಿದೆ, ಎಲ್ಲ ಮುಗಿದೆ ಅಂತೆ.
ಶಿಲ್ಪ ಏನು ಮಾಡತ್ತಿ? ಏನದು ಘಮ ಘಮ?
ಘಮ ಘಮ ಹೊಸ ಘಮ
ಹ್ಞೂ, ಹೊಸ ಘಮ,
ಹೊಸ ರೆಸಿಪಿ.
ಹೊಸ ರೆಸಿಪಿ.
ಏನು ಹೇಳ್ರಿ, ಗೆಸ್ ಮಾಡ್ರಿ ಏನಿರ್ಬೋದು. ನಮ್ಮ ಮನ್ಯಾಗ ಇಂಥದ್ದು ಇರಲೇ ಇಲ್ಲ.
ಏನಪ್ಪ ಪರಿಮಳ ಬರ್ತೈತಿ, ಒಂಥರ ಡಿಫ್ರೆಂಟ್ ಮಸಾಲ ಟೈಪ್ ಏನೇನೇನೋ.
ಇಲ್ಲ ಏನಂದ್ರೆ ಇದು
ಹ್ಞೂ
ಸ್ವಲ್ಪ ತಡ್ತು. ಮೊನ್ನೆ ಕೃಷಿ ಮೇಳಕ್ಕೆ ಹೋದಾಗ ಮನೆ ಗಂಜಿ ಮನೆ ಗಂಜಿ ತಂದಿದ್ವಲ್ಲ, ಅದು ಗಂಜಿ ಮಾಡತ್ತೀನಿ.
ಹಾಂ, ಗಂಜಿ, ಮನೆ ಗಂಜಿ. ಹಾಂ,
ಈಗ ಹೇಗೂ ಪಾಲಕ್ ರೈಸ್ ಮಾಡೇನಲ್ಲ, ಫಸ್ಟ್ ಇದನ್ನ ಕುಡ್ದು ಆಮೇಲೆ ಅಲ್ಲಿ ತಿಂದ್ರೆ ಆಯ್ತು ಅಂತೇಳಿ.
ಆಲ್ ರೈಟ್.
ನೋಡ್ರಿ ಏನು ಮಸ್ತ್ ಇದ್ರ ಫ್ಲೇವರ್ ಅಂತ ಅನಾಹುತ ಬಿಡ್ರಿ, ಎಷ್ಟು ಸ್ಮೆಲ್ ಘಮ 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 ಸ್ಮೆಲ್ ಬರಾಕತ್ತೈತಿ, ಕುದ್ದಂಗೆಲ್ಲ ಸ್ಮೆಲ್ ಬರುತ್ತೆ ರೀ ಇದು.
ಹಾಂ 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 ಹ್ಞೂ, ಡಿಫ್ರೆಂಟ್ ಐತೆ.
ಇದ್ರ ಮಜ್ಜಿಗೆ ಬಾರಿ ಮಾಡಿದ್ರು ಮನೇಲಿ ರಾಗಿ
ಹಾಂ, ಇದಕ್ಕೆ ಮಜ್ಜಿಗೆ ಸೇರಿಸಿ ಭಾರಿ ಟೇಸ್ಟ್ ಆಗುತ್ತೆ ಇದು.
ಮಜ್ಜಿಗೆನೇ ಆಗುತ್ತಲ್ಲ ಅದು ಈಗ.
ಹಾಂ, ಈಗ ಮಜ್ಜಿಗೆ ಹಾಕ್ಬೇಕು ಇದಕ್ಕೆ ಆರಿಸಿ.
ಹಾಂ ಹಾಂ ಹಾಂ
ಹಾಂ, ಅಷ್ಟೇ. ಇದ್ರಾಗ ಹಾಕಿ ಕುದಿಸ್ಬಾರ್ದು, ಮತ್ತೆ ಒಡಿತೈತಿ. ಈಗ ನೋಡಿರಿ ಸಾಕು.
ಹ್ಞೂ
ಇದನ್ನು ಮಾಡೋದು ಪೂರ್ತಿ ತೋರ್ಸೋಕ್ಕಾಗಲಿಲ್ಲ ಸ್ನೇಹಿತರೆ, ಮೊಬೈಲ್ ಇರಲಿಲ್ಲ, ಇವ್ರು ತೊಗೊಂಡಿದ್ರು. ಹಾಗಾಗಿ ಈಗ ಬಂದರೆ ಅವರು ಇನ್ನೊಂದು ಸರಿ ತೋರಿಸ್ತೀನಿ. ಸೇಮ್ ರಾಗಿ ಗಂಜಿ ಮಾಡ್ತೀವಲ್ಲ ಅದೇ ರೀತಿನ ಮಾಡ್ಬೇಕು ರೀ. ಆದರೆ ಇದನ್ನ ಕ್ವಾಂಟಿಟಿ ಒಳಗೆ ಮಾಡ್ಬೇಕಾಗತ್ತೆ, ಇಲ್ಲಾಂದ್ರೆ ಗಟ್ಟಿಯಾಗೋ ಚಾನ್ಸ್ ಇರುತ್ತೆ, ಗಂಟಾಗೋ ಚಾನ್ಸ್ ಐತಿ. ನೋಡಿಕೊಂಡು ಅದು ಪ್ಯಾಕೆಟ್ ಮೇಲೆ ಕೊಟ್ಟಾರಲ್ರಿ, ಅದ್ರ ತಕ್ಕಂಗೆ ಮಾಡಿದ್ರೆ ಇಷ್ಟು ಮಸ್ತಾಗಿ ಗಂಜಿ ಬರುತ್ತೆ ನೋಡಿರಿ. ನಾನೇ ಸ್ವಲ್ಪ ದಪ್ಪ ಮಾಡೀನಿ, ಹೊಟ್ಟೆ ತುಂಬಲಿ ಅಂತೇಳಿ, ಅತಿ ತೆಳ್ಳಗೆ ಬೇಡ ಅಂತೇಳಿ.
ಆಲ್ ರೈಟ್.
ಕುದ್ದಷ್ಟು ಟೇಸ್ಟು ಘಮ ಭಾರಿ ಬರ್ತೈತೆ ರೀ ಇದು ಗಂಜಿ.
ಹ್ಞೂ
ಇಲ್ಲೇ ನೋಡ್ರಿ, ಇದು ಪೌಡ್ರ್ ಈ ಥರ ಐತಿ.
ಸೂಪರ್ ಹೆಂಗೈತ್ರಿ ಮನೆ ಗಂಜಿ? ಹ್ಞೂ
ಹ್ಞೂ
ಹಿಟ್ಟು ಹಿಟ್ಟು ಆಗಿದೆ, ಹಿಟ್ಟಿಟ್ಟಾಗಿದೆ.
ಹ್ಞೂ ಮತ್ತು ಹಿಟ್ಟು ಅದು ಎಲ್ಲ ಸಿರಿಧಾನ್ಯಗಳ ಹುರಿದು ಪುಡಿ ಮಾಡ್ಯಾರ.
ಹ್ಞೂ ಹ್ಞೂ
ಅದು ಘಮ ನೋಡ್ರಿ, ಹುರಿದಿದ್ದು ಹೆಂಗೆ ಬರ್ತೈತಿ ನೋಡ್ರಿ, ಅಲ್ಲ ಘಮ ಘಮ ಅಂತೈತಿ.
ಹ್ಞೂ ಡಿಫ್ರೆಂಟ್ ಐತಿ. ಹ್ಞೂ ಹ್ಞೂ
ಹಸಿ ಹಿಟ್ಟಲ್ರಿ ಇದು, ಹುರಿದ ಹಿಟ್ಟಾಗಿರೋದ್ರಿಂದ ಭಾಳ ಹೆಲ್ತಿಗೆ ಭಾಳ ಚಲೋ ನೋಡ್ರಿ ಇದು ಮಾತ್ರ. ನಾವಿನ್ನೂ ರಾಗಿನ ಹಸಿ ಹಿಟ್ಟು ಕುದಿಸ್ತೀವಿ ತಂದು, ಇವರು ಹುರಿದು ಪುಡಿ ಮಾಡಿಟ್ಟಾರ.
ಹ್ಞೂ
ಇದು ಹಾಂ ಹುರಿದ ಸ್ಮೆಲ್ ಹಂಗೆ ಬರ್ತೈತಿ.
ಹ್ಞೂ ಮನೆ ಗಂಜಿ.
ಹ್ಞೂ ಗಂಜಿ ರೆಡಿ ಆತ್ರಿ ಈಗ ನಮ್ಮದು.
ನೆಕ್ಸ್ಟ್ ಟೈಮ್ ಮಾಡುವಾಗ ಇದು ರೆಸಿಪಿ ತೋರಿಸಿ.
ಹ್ಞೂ ಆರಿಸ್ಬಿಡೋಣ ಸಾಕು. ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಮಾಡಿದ್ವಿ ರೀ. ಗಂಜಿ ಪಾಲಕ್ ರೈಸು ಮಸ್ತಾಗಿತ್ತು ರೀ. ಸೀಮ್ ಸಾಮೆ ಅಕ್ಕಿದು ಮಿಕ್ಸ್ ಸಿರಿಧಾನ್ಯದ್ದು ಗಂಜಿ ಫಸ್ಟ್ ಟೈಮ್ ಮಾಡಿದೆ ನಾನು ತಂದಾಗಿಂದ, ಇವತ್ತು ಟ್ರೈ ಮಾಡಿದ್ದೆ, ಸಖತ್ ಬಂದಿತ್ತು ಟೇಸ್ಟ್ ಮಾತ್ರ. ನಾನು ನಿಮ್ಗೆ ಅದು ಬೇಕಾದ್ರೆ ಮೊನ್ನೆ ಒಬ್ಬರು ಕೇಳಿದ್ರು, ಬೆಂಗಳೂರು ಇದ್ವಿ ಸ ಬ ಆರ್ಡರ್ ಮಾಡಿ ಸಿಗುತ್ತಾ ಅಂತೇಳಿ ಕಾಲ್ ಮಾಡಿರಿ, ನಂಬರ್ ಐತೆ ನೋಡಿ ಆ ವಿಡಿಯೋದಾಗ ಡಿಸ್ಕ್ರಿಪ್ಷನಾಗ, ಅದು ಕಾಲ್ ಮಾಡಿ ಕೇಳಿರಿ. ಮೋಸ್ಟ್ಲಿ ಕಳಿಸ್ಬೋದು ರೀ, ಮನೆ ಮನೆಗೆಲ್ಲ ಆರ್ಡರ್ ಮಾಡಿ ಕಳಿಸ್ತೀನಿ ಅಂತ ಅಂದಿದ್ರು ಅವರು. ನನಗಂತೂ ಭಾಳ ಇಷ್ಟ ಆಗೈತಿ. ನೋಡೋಣ ಮತ್ತೆ ಕರೆಯದ್ರ ತರ್ಸನ್ರಿ, ಯಾಕಂದ್ರೆ ಇಲ್ಲೇ ಸೀಮಿಕೆರೆ ಏನು ದೂರ ಅಲ್ಲ, ಬಾಗಲಕೋಟೆ, ಧಾರವಾಡ, ಬಿಜಾಪುರ ಎಲ್ಲ ಐತಲ್ರಿ, ಇದು ಮೂರು ಕಡೆ ಬ್ರಾಂಚ್ ಅದಾವಂತ್ರಿ, ಅಲ್ಲೆಲ್ಲ ಐತಿ, ಚಿಂತೆ ಇಲ್ಲ.
ಮೊಬೈಲ್.
ಈಗ ಏನಪ್ಪ ಅಂದ್ರೆ ತನುಮನ ಆಟ ಆಡಾಕ್ತಾರೆ, ನಾವು ಮತ್ತೆ ಲಾಗ್ ಕಂಟಿನ್ಯೂ ಮಾಡಿದ್ವಿ. ಸ್ನೇಹಿತರೆ, ಮೊನ್ನೆ ಈಗೊಂದು ಎರಡು ಎರಡು ಮೂರು ದಿನ ಆಯ್ತಲ್ಲ, ಎರಡು ಮೂರು ದಿವಸದಿಂದ ಒಂದು ಒಂದು ಏನದು ಒಂದೇನೋ ಒಂದು ಘಟನೆ ನಡೀತು.
ಹ್ಞೂ ಒಂದು ವಿಷಯಕ್ಕಾಗಿ ಒಂದು ಭಾಳ ಬೇಜಾರಾಗ್ತೈತೆ ರೀ.
ಭಾಳ ಬೇಜಾರಾಯ್ತು ಅನ್ನೋಕ್ಕಿಂತ ನಿಮ್ಗಾಗೈತೆ, ನನಗೇನು ಬೇಜಾರಾಗಲಿಲ್ಲ ಬಿಡ್ರಿ, ಯಾಕಂದ್ರೆ ನಂಗೆ ಇದು ಹೊಸ್ತಲ್ಲ, ಎರಡನೇ ಸರಿ.
ನನಗಂತೂ ಬೇಜಾರಾಗತೈತಿ.
ಒಂದನೇ ಸರಿ ನಂಗೆ ಅದು ಇದನ್ನು ಜಾಸ್ತಿ ಇದನ್ನೇ ಇಲ್ಲ ಅಂದಾಗ ಅಷ್ಟೇನು ಕಷ್ಟ ಅನ್ಸಲ್ಲ. ಏನಂತ ಹೇಳ್ತೀವಿ ರೀ, ಯಜಮಾನ್ರು ಹೇಳ್ತಾರ, ಕೇಳ್ರಿ ಅವ್ರ ಬಾಯಿಂದಾನೆ ಹೇಳ್ತಾರೆ ಏನಂತ, ಯಾಕೆ ಏನು ಎಲ್ಲ ಅವ್ರು ಮಾಡ್ದಾರು ಅವರೇ.
ಏನಿಲ್ಲ ರೀ, ಮನೆ ಸಂಬಂಧ ರೀ. ಅಂತಿಂತ ಮನೆಗೆ ಒಂದು ಸ್ವಂತ ಮನೆ ಬಂದ್ವಿ ಅಂತ ಹೇಳಿ ನಿಶ್ಚಿಂತೆಯಿಂದ ಇದ್ವಿ ಅಂತೇಳಿ ಈಗ ಎರಡು ತಿಂಗಳು ಆಗಿ ಬಂತು. ಮೊನ್ನೆಗೆ ಹದಿನೈದಕ್ಕೆ ಎರಡು ತಿಂಗಳು ಆತಲ್ಲ, ಎರಡು ತಿಂಗಳಾಗಿತ್ತು.
ಹ್ಞೂ
ಸ್ವಲ್ಪ ಸಾಲ ಮಾಡಿದ್ವಲ್ಲ ರೀ, ಒಂದು ಐದು ಲಕ್ಷ ರೂಪಾಯಿ ಮನೆ ಸಾಲ ಐತಿ. ಎಲ್ಲರೂ ನಮ್ಮ ಕಾಯಂ ನೋಡ್ರಿ ವ್ಯೂವರ್ಸ್ ಎಲ್ಲ ಗೊತ್ತೇ ಇರ್ತೈತಿ.
ಕೆಲವೊಂದು ಕಡೆ ಲೋನ್ ಅದು ಮಾಡಿರ್ತೀವಲ್ಲ ರೀ, ಫಿಗ್ಮಿ ಲೋನ್ ಅದು ಈ ಲೋನ್ ಈ ಲೋನ್ ಅಂತ ದಿನ ಕಟ್ಟೋದಿರ್ತೈತಿ, ನಡೀತೈತಿ ರೀ. ಕೆಲವೊಂದು ಕಡೆ ಬಡ್ಡಿ ಸಾಲ ಅಂತ ಅತಿ ಆತ್ಮೀಯರು ಬೇಕಾದವ್ರು ಇರ್ತಾರಲ್ಲ ರೀ, ಬಡ್ಡಿ ಇಲ್ದ ರೊಕ್ಕ ಇಸ್ಕೊಂಡಿರ್ತೀವಿ, ಇಸ್ಕೊಂಡಿದ್ದೀರಿ ನಾವು ಒಂದು ಲಕ್ಷ ರೂಪಾಯಿ. ಪಾಪ ಅವ್ರು ಆರು ತಿಂಗಳ ಟೈಮ್ ತೊಗೊಂಡಿದ್ರು. ಆ್ಯಕ್ಚುಲಿ ನಾನು ಜೂನ್ ಇಸ್ಕೊಂಡಿದ್ದೆ, ಹೊಳಗೆ ಡಿಸೆಂಬರ್ ಮತ್ತು ಜನವರಿ ಫೆಬ್ರವರಿ ಬಂತೆ. ಮೊನ್ನೆ ಮನೆ ಓಪನಿಂಗ್ ಆದಾಗ ಹೇಳಿದ್ರು ಅವ್ರು, ನೋಡಪ್ಪ ಅಂತಿಂತ ಮನೆಗೆ ಬಂದು ಈಗಾರ ಸ್ವಲ್ಪ ರೆಡಿ ಮಾಡು ಅಂತೇಳಿ. ಹಾಗಾಗಿ ರೆಡಿ ಮಾಡೋಂಥ ಪರಿಸ್ಥಿತಿ ಬಂದ್ರಿ. ಆದ್ರೆ ನನಗಿನ್ನ ಈಗ ಎರಡು ತಿಂಗಳು ನೆಟ್ಟಾಗಿ ದುಡಿಯಾಕತ್ತಂದ್ರೆ ದಿನ ಅಂಗಡಿ ಓಪನ್ ಮಾಡಾಕತ್ರಿ. ಈಗ ಎರಡು ತಿಂಗಳು ಆತ್ರಿ. ಅದ್ರಾಗ ಮತ್ತು ಅಂಗಡಿ ಬಂದಿದೆ, ಅದು ಬಾಡಿಗೆ ಕಟ್ಟೋದು, ವಾಪಸ್ ನಂಗೆ ರಿಕವರಿ ಆಗಿ ಭಾಳ ಟೈಮ್ ಬೇಕಾಗ್ತೈತಿ. ಮತ್ತು ಬಿಸಿಲು ಬೇರೆ ಸ್ಟಾರ್ಟ್ ಆತು ಇವಾಗ. ಮಳೆಗಾಲದ ನಮ್ಮ ಚಹಾ ವ್ಯಾಪಾರ ಅಲ್ರಿ ನಡೀತಿತ್ತು, ಸ್ವಲ್ಪ ಕಡಿಮೆನೇ ಐತಿ ಈಗ. ಹಾಗಾಗಿ ಅವರು ಸ್ವಲ್ಪ ಒತ್ತಡ ಕೊಡೋದ್ರಿಂದ ಮತ್ತು ಅವ್ರಿಗೆ ಪಾಪ ಬೇಜಾರಾಗಲ್ರಿ. ನಮ್ಮ ಅನುಕೂಲಿಗೆ ಅವ್ರು ಕೊಟ್ಟಾರ ಅಂದಮೇಲೆ ನಾವು ಅದನ್ನು ಆ ಮಾತು ಉಳಿಸ್ಕೋಬೇಕಾಕೈತಿ. ಹಾಗಾಗಿ ಮೊನ್ನೆ ನಮ್ಮ ಶಿಲ್ಪಂದು ಒಂದು ದೊಡ್ಡ ಅಮೌಂಟ್ ಪೇಮೆಂಟ್ ಬಂತಲ್ರಿ, ಅದು ಸೇರಿ ಮತ್ತು ಅವ್ರಿಗೆ ಒಂದು ಲಕ್ಷ ಮಾಡಿ ಕೊಡಬೇಕಾಗಿತ್ತು. ಅದಕ್ಕೆ ಬೇರೆ ದಾರಿ ನನ್ನ ಹತ್ರ ಇರಲಿಲ್ಲ ರೀ. ಕಷ್ಟ ಕಾಲ ಆಕೈತೆ ಅಂತೇಳಿ ನಾ ನಮ್ಮ ಮನೆಗೆ ಮಾಂಗಲ್ಯ ಸರ ಮಾಡಿಟ್ಟಿನಲ್ರಿ. ಲಾಸ್ಟ್ ಟೈಮ್ ಒಂದು ಸಲ ಹಂಗೆ ಆಗಿತ್ತು, ಒಂದು ವರ್ಷ ಆತದು ಈಗ. ಆ ವಿಡಿಯೋ ಒಳಗೆ ಒಂದು ಜ್ಯುವೆಲ್ಲರ್ಸ್ ವಿಡಿಯೋ, ಜ್ಯುವೆಲ್ಲರಿ ಇದೆಯಲ್ಲ, ಜ್ಯುವೆಲ್ಲರಿ ತಾಳಿ ಜೋಡಣೆ ವಿಡಿಯೋ ಅಂತ ಮಾಡ್ಯಾವ.
ತಾಳಿ ಜರ್ನಿ. ಮೊನ್ನೆ ಈಗ ಒಂದು ಮೂರ್ನಾಲ್ಕು ದಿನದ ಹಿಂದೆ ನಾನು ಶೇರ್ ಮಾಡಿದ್ರು ವಾಪಸ್ ಅದ ಲಿಂಕ್ ಆ ಚಾನ ಅದು ವಿಡಿಯೋದ್ದು ನೋಡ್ರಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳ್ರಿ, ಕಮೆಂಟ್ ಮಾಡ್ರಿ ಅಂತೇಳಿ. ಯಾಕೆ ಹಾಕಿದ್ನ ಅಂದ್ರೆ ಅದ್ರಾಗ ಹೇಳಿದ್ದೆ ಇವು ಇದನ್ನ ಹಾಕೋ ಕಾರಣ ನೆಕ್ಸ್ಟ್ ಬರ್ತಾ ಅಂತೇಳಿ. ಯಾಕಂದ್ರೆ ಅವರು ಆ ವಿಡಿಯೋದಾಗ ಹೇಳಿದ್ರು, ಯಾಕಂದ್ರೆ ಇದಕ್ಕೂ ಫಸ್ಟ್ನೇದು ಒಂದು ಮಂಗಳ ಸರ ತಂದಿದ್ರು, ಅದ್ರ ಎಲ್ಲ ಹೇಳಿ ನಾನು ಡೀಟೇಲ್ ಆ ವಿಡಿಯೋದಾಗ ತಂದಿದ್ರು. ಅದು ಕೊರೋನಾ ಟೈಮ್ನಾಗ ಅದನ್ನು ನಾನಾಗೆ ಅವ್ರನ್ನ ಅವಾಗ ಬ್ಯಾಡ ಅಂದಿದ್ರು, ನಾನಾಗೆ ಇಲ್ಲ ಇದು ಮಾಡಿರಿ ಮಾರಿಬಿಡ್ರಿ ಅಂತೇಳಿ ಅದು ಮ ಒಂದು ಮಂಗಲ ಸರ ನಾನು ಮಾರಕ್ಕೆ ಕೊಟ್ಟಿದ್ರಿ ಅದನ್ನು. ಅದು ನಲ್ವತ್ತು ಗ್ರಾಮಿಂದ ಇತ್ತು ರೀ, ಅದು ಜಾಸ್ತಿ ಇತ್ತು, ನಲ್ವತ್ತು ಗ್ರಾಮಿನ ಮೇಲಿತ್ತು ಮೇಲಿತ್ತು.
ನಾಲ್ಕು ತೊಲಿ ಮೇಲೆ ಐತ್ರಿ, ನಾಲ್ಕು ತೊಲಿ ಅಂದ್ರೆ ನಲ್ವತ್ತು ಗ್ರಾಮ್ ಮೇಲೆ ಇತ್ತು.
ತೊಲಿಗಟ್ಲೆ ಅಂದ್ರೆ ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ, ಅದ ಕಮೆಂಟ್ ಹಾಕ್ತಾರೆ ಬಂದು ಬಂದು ಅದಕ್ಕೆ ಗ್ರಾಮ್ ಮೇಲೆ ಹೇಳತ್ತೀನಿ.
ಅರ್ಥ
ನಲ್ವತ್ತು ಗ್ರಾಮಿನ ಮೇಲೆ ಇತ್ತು ರೀ ಅದು. ಅದನ್ನ ಮಾರಿದ್ವಿ ಕೊರೋನಾ ಟೈಮ್ನಾಗ, ಎಲ್ಲ ಅಂಗಡಿ ಎಲ್ಲ ಬಿಸ್ನೆಸ್ ಎಲ್ಲ ಬಂದ್ ಮಾಡಿದ್ರಲ್ರಿ, ಕ್ಲೋಸ್ ಮಾಡಿಸಿದ್ರಲ್ಲ ಅಂಗಡಿ ಎಲ್ಲ ಅವಾಗ. ಆಮೇಲೆ ಹಂಗೋ ಹಿಂಗೋ ಮಾಡಿ ವಾಪಸ್ ಮತ್ತೆ ತಂದು ಕೊಟ್ರು, ಅದಾಗಿ ಒಂದು ವರ್ಷದಾಗ ತಂದು ಕೊಟ್ಟರು ನನ್ನ ಆ್ಯನಿವರ್ಸರಿಗೆ, ಹೋದ ವರ್ಷದ ಆ್ಯನಿವರ್ಸರಿಗೆ. ಅದನ್ನು ಈಗ ಮತ್ತೆ ಇಂಥ ಕಾರಣ ಅಂತ ಬಂದಾಗ ಮೇನಾಗಿ ನಾವು ಮಿಡ್ಲ್ ಕ್ಲಾಸ್ ಜನ ಏನು ಮಾಡಿರ್ತೀವಿ ನೋಡ್ರಿ, ಬಂಗಾರ ತಂದು ಇಟ್ಕೊಳೋದ ಕಷ್ಟ ಕಾಲಕ್ಕೆ ಹಾಕೋ ನಮ್ಗೆ ಅಂತೇಳಿ. ಹಂಗಿದ್ದಾಗ ನಂಗೇನು ಅಂತ ಏನು ಬೇಜಾರೇನು ಅನ್ಸಲ್ಲ ರೀ.
ಅಂದ್ರೆ ಖುಷಿ ಖುಷಿಯಾಗಿ ಹೇಳಕತ್ತಾವ ಬಿಡ್ರಿ ಅದನ್ನ.
ಅವ್ರಿಗೆ ಭಾಳ ಮಾಡೋದೇನೋ ಮಾಡಿಬಿಟ್ಟಾರ, ಹೋಗಿ ಇಟ್ಟು ಬಂದಾರ ಅದನ್ನು, ಆದ್ರೆ ಭಾಳ ಮಾನಸಿಕ ಆಗ್ಯಾರ. ನನಗೇನು ಹಂಗೇನು ಇಲ್ಲ ಬಿಡ್ರಿ, ನಾ ಹೆಂಗೆ ಯಾವಾಗಲೂ ಮಾಮೂಲಿ ಇದ್ದಂಗೆ ಅದೀನಿ. ಮೇನಾಗಿ ತಾಳಿ ಅನ್ಸೋಳೋದು ಇದು ಕರಿಮಣಿ, ಇದಕ್ಕೆ ಜಾಸ್ತಿ ಇದು ಕೊಡ್ತೀವಿ, ಬೆಲೆ ಕೊಡ್ತೀವಿ. ಮತ್ತು ರೊಕ್ಕ ಇದ್ದಾಗ ತೊಗೊಳೋದು ಹಿಂಗೆ ಸಹಜ ರೀ. ಮತ್ತು ಮತ್ತೆ ಕುಡ್ಸ್ ಕೊಡುವಂತ್ರಿ, ಕೊಡ್ಸಂತ್ರಿ.
ನನಗೆ ಯಾಕೆ ಭಾಳ ಬೇಜಾರಾಗತ್ತೆ ಅಂತಂದ್ರೆ ರೀ, ಮೊನ್ನೆ ನಮ್ಮ ಮನೆ ಓಪನಿಂಗ್ ಮಾಡಿದಾಗ ಹೋಮ ಅದು ಪೂಜೆ ಮಾಡಿದ್ವಲ್ಲ ರೀ, ಅವಾಗೆಲ್ಲ ಮುತ್ತೈದೆಯರೆಲ್ಲ ಕುಂಕುಮ ಹಚ್ಚಿ, ಅಂದ್ರೆ ಅದಕ್ಕೆ ಮೊದಲು ನಾವು ಲವ್ ಮ್ಯಾರೇಜ್ ಆದ್ರೆ ಆ ಥರ ಪೂಜೆ ಗೀಜೆ ಮಾಡ್ಕೊಂಡು ಬಂದವರೆಲ್ಲ ಹಾರ ಚೇಂಜ್ ಮಾಡ್ಕೊಂಡು ಲಗ್ನ ಆಗಿ ಬಂದವರು. ಬಟ್ ಅದೊಂದು ಫೀಲ್ ಇತ್ತು ನಮ್ಗೆ ಮದ್ವೆ ಮಾಡ್ಕೋಬೇಕಂತೇಳಿ. ಅವತ್ತು ಹೊಳ್ಳಿ ಮದ್ವೆ ಆದಂಗೆ ಆಗಿತ್ತು. ಅದಕ್ಕೆ ಐದು ಮಂದಿ ಮುತ್ತೈದೆಯರೆಲ್ಲ ಕುಂಕುಮ ಹಚ್ಚಿ ಒಂಥರ ಏನೋ ಪೂಜೆ ಮಾಡಿದ ತಾಳಿ ಅಲ್ರಿ ಅದು. ಈಗ ನನಗೆ ಆ ಥರ ಫೀಲ್ ಆಗೈತಿ, ಇಡಬಾರ್ದಿತ್ತು ಅನ್ಸತೈತಿ. ಬಟ್ ಪರಿಸ್ಥಿತಿ ಹಂಗೆ ಬಂದೈತೆ ರೀ. ಅದೇನು ಬಿಡ್ಸ್ಕೊಂಬರಕ್ಕೆ ಬರ್ತೀರಿ, ಒಂದು ತಿಂಗ್ಳು ಬಿಟ್ಟು ಎರಡು ತಿಂಗಳು ಕಷ್ಟಪಟ್ಟು ಇವು ಕಷ್ಟಪಡಾಕತ್ತೀನಿ ರೀ. ಹೆಂಗಾರು ಏನೋ ಕಷ್ಟಪಟ್ಟು ಆಕಿನೂ ಸ್ವಲ್ಪ ಹೆಲ್ಪ್ ಮಾಡ್ತಾಳೆ, ಹೊಳ್ಳಿ ಬಿಡಿಸ್ಕೊಂಬರ್ಬೋದು ರೀ. ಮತ್ತೆ ಹೋಗಿ ಇಡೋ ಇಡ್ಬೇಕಾತಲ್ಲ. ನಾನು ಹೇಳಿದ್ದೆ ಆ ವಿಡಿಯೋದೊಳಗೆ, ಏ ಇಡಬಾರ್ದಾಗಿತ್ತು, ಇಡೋದಿಲ್ಲ ರೀ, ಎಂಥ ಕಷ್ಟ ಬಂದ್ರು ನಾ ಇದನ್ನ ಹೊಳ್ಳಿ ಇಡೋದಿಲ್ಲ ಮಾರೋದಿಲ್ಲ ಅಂತ ಹೇಳಿದ್ನಿ.
ಮತ್ತು ಈಗ ಏನು ಮಾಡ್ಬೇಕು ರೀ? ಮತ್ತು ಮನೆ ಮಾಡ್ಕೊಂಡು ಒಂದಾರು ಒಂದು ಕಳ್ಕೊಬೇಕಂತ ಹೇಳ್ತಾರೆ ದೊಡ್ಡರು. ಕಳ್ಕೊಂಡಂಥದ್ದೇನಿಲ್ಲ, ಅದನ್ನೇ ಅದ್ರ ಸಂಬಂಧ ಅದನ್ನ ಅಡ ಇಟ್ಟು ಬಂದೆ ರೀ. ಎಷ್ಟು ತಪ್ಪು ಎಷ್ಟು ಸರಿ ನನಗಂತೂ ಗೊತ್ತಿಲ್ಲ.
ಹಂಗೆ ನೋಡಿದ್ರೆ ಎಷ್ಟೋ ನೈಂಟಿ ಪರ್ಸೆಂಟ್ ಜನ ತಾಳಿ ಮಾತ್ರ ಇಡಬಾರ್ದು ಅಂತಾನೆ ಹೇಳ್ತಾರೆ. ಅದು ನಂಗೆ ಗೊತ್ತೈತ್ರಿ. ಅಂದ್ರೆ ಪರಿಸ್ಥಿತಿ ಪರಿಸ್ಥಿತಿ ಎಲ್ಲದು ಮಾಡಿಸ್ತೈತಿ. ಅದ ರೀ, ಅದು ತಾಳಿ ಆ್ಯಕ್ಚುಲಿ ತಾಳಿ ಮಾಲೀಕ ಹೆಣ್ಮಕ್ಳೇ ಇರ್ತಾರೆ ಆಗಿರ್ತಾರೆ. ಕಡ್ದವ್ರಕ್ಕಿಂತ ನಾವು ಹಾಕೊಂಡಿರ್ತಲ್ಲ ನಮ್ಮ ಮೇಲೆ, ಅದಕ್ಕೆ ನಮ್ಗೆ ಜಾಸ್ತಿ ಅದ್ರ ಮೇಲೆ ಹಕ್ಕಿರ್ತ. ಹಿಂಗೆ ಕಷ್ಟ ಅಂತ ಬಂದಾಗ ಮತ್ತು ಅದನ್ನ ಮಾರಿ ಆದರೂ ಜೀವನ ನಡೆಸೋ ಅಂತ ಹೆಣ್ಮಗಳು ಇರ್ತಾಳೆ ಅಂತ ಅಲ್ರಿ. ಹಾಗಿದ್ದಾಗ ನಾನೇನು ಅದು ಅಷ್ಟು ಆ ಥರ ತಪ್ಪಂತ ಮಟ್ಟಿಗೆ ಏನು ಆ ಥರ ಮನ್ಸಿಗೆ ಆಗಲ್ಲ ರೀ ಆ ವಿಷಯವಾಗಿ. ಮತ್ತು ರೊಕ್ಕ ಏನು ಕೂಡಿದ ಮೇಲೆ ಮತ್ತೆ ಹೋಗಿ ಬಿಡ್ಸ್ಕೊಂಬರಕ್ಕೆ ಐತ್ರಿ. ಹಂಗಂದು ಮಾರಿಲ್ಲ ರೀ ನಾವೇನು, ಜಸ್ಟ್ ಹಂಗೆ ಏನು ಲೋನ್ ಲೋನ್ ಬ್ಯಾ ಗೋಲ್ಡ್ ಲೋನ್ ಅಂತಾರಲ್ಲ, ಹಂಗೆ ತೊಗೊಂಡೇವಿ.
ಅಡ ಇಟ್ಟು ಬಂದೇನಿ ರೀ. ಅದು ಇನ್ನೊಂದು ಏನಾಗಿತ್ತು ಅಂತಂದರೆ, ನಾನು ಹೇಳ್ತೀನಿ ತಡೀರಿ ಸ್ವಲ್ಪ.
ಹ್ಞೂ
ಅದೇನಾಗಿತ್ತು ಅಂದ್ರೆ, ಅದು ನಾವು ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದು ಅಂತ ಹೇಳಿದ್ನಲ್ರಿ, ಅದು ಬಡ್ಡಿ ಇಲ್ಲದ ಅಮೌಂಟ್ ರೀ. ಅದು ಆರು ತಿಂಗಳು ಟೈಮ್ ಕೊಟ್ಟರು ಪಾಪ ಅವ್ರು ಕೊಟ್ಟಿವಿ ರೀ.
ಹ್ಞೂ
ಈಗೇನೈತಿ, ಇಲ್ಲಿಂದ ಬಡ್ಡಿ ಸ್ಟಾರ್ಟ್ ಆಗ್ತೈತೆ ರೀ. ಮತ್ತೊಂದು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಇಟ್ಟು ಬಂದೀವಿ ರೀ. ತಿಂಗಳ ಒಂದಿಷ್ಟು ಅಂತ ಬಡ್ಡಿ ಇರ್ತೈತಲ್ಲ ರೀ ಒಂದು ಗೋಲ್ಡ್ ಒಳಗೆ, ಅದನ್ನ ತಿ ಕಟ್ಕೊಂತ ಹೋಗುದು ರೀ. ಆಮೇಲೆ ಅದ್ರೊಳಗೆ ಅಪರ್ಚುನಿಟಿ ಐತಿ, ಏನಂತಂದ್ರೆ ತಿಂಗಳ ತಿಂಗಳ ಆ ಬಡ್ಡಿ ಕಟ್ಟೋ ಜೊತೆಗೆ ನಾ ಎರಡು ಸಾವಿರ ಮೂರು ಸಾವಿರ ಆದರೂ ಕೂಡ ಅಸಲು ಕಟ್ಕೊಂತ ಹೋಗ್ಬೋದು.
ಹ್ಞೂ ಅಸಲು ಕಟ್ಟಿ
ಹಂಗೆ ತಿಂಗಳ ಐದು ಸಾವಿರ ನಾಲ್ಕು ಸಾವಿರ ಕಟ್ಕೊಂಡು ಕಟ್ಕೊಂತ ಹೋಗಿ ವರ್ಷಕ್ಕೂ ಎರಡು ವರ್ಷಕ್ಕೂ ಆರಾಮ್ ಬರಲಿ, ನಿಶ್ಚಿಂತೆ ಇರಂಗಿಲ್ಲ ರೀ. ಈಗ ಒಂದು ಸಾಲ ಹರಿತು ಅನ್ನಂಗಿಲ್ಲ ರೀ, ಒಂದು ಒಂದು ಲಕ್ಷ ರೂಪಾಯಿ ಸಾಲ ಕಡಿಮೆ ಆಯ್ತು ಅನ್ನಂಗಿಲ್ಲ ನಾನು. ಮತ್ತು ಹೊಸದು ಬಡ್ಡಿ ಸಾಲ ಸ್ಟಾರ್ಟ್ ಆದಂಗೆ ಆತು. ಇರಲಿ, ಒಟ್ಟಲ್ಲಿ ಒಂದು ಸ್ವಂತ ಮನ್ಯಾಗ ಅದೀವಿ ನನ್ನ ಸಾಕು. ಅದನ್ನು ಅಲ್ಲಿ ಉಳಿಸಿದ್ನಲ್ಲ, ಅದನ್ನ ಅಲ್ಲಿ ಕಟ್ಟಿ ಏನಾರು ಮಾಡಿ ವರ್ಷ ಎರಡು ವರ್ಷದೊಳಗೆ ಒಳಗೆ ಬಿಡ್ಸ್ಕೊಂಡ್ರು ಬಂದ್ರಾತು.
ವರ್ಷ ಎರಡು ವರ್ಷ ಏನಲ್ಲ, ಈ ಒಂದು ವರ್ಷ ಬಿಡಿಸ್ಬೋದು ಆರಾಮ್. ಏನು ದೊಡ್ಡ ರೊಕ್ಕ ತಂದಿಲ್ಲ ನೀವೇನು. ಹ್ಞೂ
ಹ್ಞೂ ಎಪ್ಪತ್ತು ಸಾವಿರ ನೋಡ್ರಿ, ಈಗ ದೊಡ್ಡ ರೊಕ್ಕ ಅಲ್ಲ ಅವ್ರು ಏನು ಮೇಡಮ್ ಅವರು.
ಅದಲ್ರಿ, ದುಡಿದ್ರೆ ಎಪ್ಪತ್ತು ಸಾವಿರ ರೂಪಾಯಿ ಎತ್ತು ಭಾಳ ಏನ್ರಿ ಅದು?
ಹೌದ್ರಿ, ಈಗ ದುಡ್ಯಾಕತ್ತಿಲ್ಲ ಬಿಡ್ರಿ ನಾನು.
ಯಾ ಎಪ್ಪತ್ತು ಸಾವಿರ ರೂಪಾಯಿ ದುಡ್ದು ಅದನ್ನ ತೊಗೊಂಬರಕ್ಕೆ ಎರಡು ಸಾವಿರ ಎರಡು ವರ್ಷ ತೊಗೊಂತಾರಂತ ಟೈಮ್.
ಹ್ಞೂ ಈಗೆಲ್ಲ ರೆಡಿ ಐತಿ ತೊಗೊಂಬಂದು ಅದನ್ನ ತರ್ಬೇಕಾದ್ರೆ, ಚೈನಾ ತರ್ಬೇಕಾರೆ, ಮಗಲ್ ಸರ ಮಾಡಿಸ್ಬೇಕಾರೆ ಎಷ್ಟು ಕಷ್ಟ ಇರ್ತದೆ, ಎಷ್ಟು ಎಷ್ಟು ವರ್ಷ ತೊಗೊಂತಿರ್ತೈತಿ.
ಈಗಿಂದಾಗ ಇಪ್ಪ ಹ್ಞೂ ಮತ್ತೆ ಹ್ಞೂ ಅದು ದುಡ್ದು ಒಂದು ಎಷ್ಟು ಒಂದೂವರೆ ಲಕ್ಷ ಕ್ಯಾಶ್ ಕೊಟ್ಟ ತಂದಿದ್ದಿ.
ಹ್ಞೂ ಅವಾಗ ದುಡಿಮೆ ಹಂಗಿತ್ತು, ಏನು ಗೊತ್ತಾಗ್ತಿದ್ದಿಲ್ಲ ಎಷ್ಟು ಖರ್ಚು ಮಾಡಿದ್ರೆ.
ಹ್ಞೂ
ಹಾಂ, ಈಗ ದುಡಿಮೆ ಅದ್ರ ಅರ್ಧನೂ ಇಲ್ಲ. ಕೊರೋನಾ ಅಂದಮೇಲೆ ಏನಾಯ್ತೋ ಏನೋ ಗೊತ್ತಿಲ್ಲ, ಯಾವ ಬಿಸ್ನೆಸ್ಸು ಏನೂ ಇಲ್ಲ ರೀ. ಪ್ರತಿಯೊಬ್ಬರು ಬಿಸ್ನೆಸ್ ಇಲ್ಲ, ವ್ಯಾಪಾರ ಇಲ್ಲ ಅನ್ನೋದ್ರೊಳಗೆ ಅದಾರ. ನನಗೆ ನನ್ನ ಒಂದು ಪ್ರ ಅನುಭವದ ಪ್ರಕಾರ ಕೇಳತ್ತೀನಿ. ಈಗ ನಮ್ಮ ಮೇಡಮ್ ಅಂತಾಳೆ ದೊಡ್ಡ ಅಲ್ಲಿ ಬಿಡ್ರಿ ಅಂತಾಳೆ. ಅವರು ಈಗ ಪೇಮೆಂಟ್ ಮಾಡತ್ತಾರಲ್ರಿ, ಮಾತಾಡ್ತಾರೆ ಈಗ.
ಹ್ಞೂ ಹೌದು ರೀ, ಭಾರಿ.
ಹ್ಞೂ ನಿನ್ನ ಪೇಮೆಂಟ್ ನನಗಿನ್ನ ಜಾಸ್ತಿ ಬರಲಿ, ನಿನ್ನ ಕಡೆಯಿಂದ ಬಿಡ್ಸ್ಕೊಂಡು ಬರಕ್ಕೆ ಬರ್ತೈತಿ, ಹೌದಿಲ್ಲ?
ಹ್ಞೂ ತಂದ್ರೆ ಹಿಂದಲೆ ವಿಡಿಯೋ ಅಂತ ಮಾಡ್ತೀವಿ ರೀ ಸದ್ಯಕ್ಕೆ. ಅದ ಮಂಗಲ ಸರಿ ಇಲ್ಲ ನಂದು.
ಯಾಕಂತಂದ್ರೆ ಇನ್ನೊಂದು ಮಂಗಲ ಸರಿನದಲ್ರಿ, ಯಾವುದೂ ಇಲ್ರಿ ಆಕಿ. ಈಗ ಇಷ್ಟಪಟ್ಟು ಮಾಡಿಸಿದ ನೆಕ್ಲೆಸ್ ಕೂಡ ಅದು ಹೋಯ್ತು. ಲಾಸ್ಟ್ ಟೈಮ್ ಮೊನ್ನೆ ಅರ್ಜೆಂಟಿಗೆ ಅದನ್ನು ಇದು ಮಾಡಿದ್ದೇವೆ ರೀ. ಈಗ ಮಂಗಲ ಸರಿ ಕೂಡ ಹಿಂಗಾತು, ಮನ್ಯಾಗ ಬಂಗಾರ ಏನೂ ಇಲ್ರಿ ಈಗ. ಹಾಗಾಗಿ ಬೇಜಾರಾಗತೈತಿ. ಎಲ್ಲ ನಾವೇನ್ರಿ ಗಂಡಸರು ಎಲ್ಲಾರು ಹೆಂಗಾರ ಒಂದು ಟಿ ಶರ್ಟ್ ಹಾಕೊಂಡು ಯಾರು ಹೊಸ ಅಂಗಿ ತೊಗೊಂಡು ಸ್ಟೈಲ್ ಮಾಡ್ಕೊಂಡು ಹೋಗ್ತೀವಿ ರೀ. ಒಂದು ಮಂಕಿ ಕ್ಯಾಪ್ ಹಾಕೊಂಡು ಅಲ್ಲಿ ಅಟ್ಲೀಸ್ಟ್ ಒಂದು ಗಾಗಲ್ ಹಾಕೊಂಡು ಚಂದ ಕಾಣ್ತೀವಿ. ಅದು ಹಂಗೆ ಇರಂಗಿಲ್ಲ ರೀ ಹೆಣ್ಮಕ್ಳಿಗೆಲ್ಲ ಹೋದ್ರು ತಳಗ ಮ್ಯಾಗ ಅಬ್ಸರ್ವ್ ಮಾಡ್ತಾರೆ, ಹೆಂಗೆ ನೋಡ್ಕೊಳಕತ್ತಾನ. ಅದ್ರಾಗ ನಾವು ಲವ್ ಮ್ಯಾರೇಜ್ ಅದಾರಲ್ಲ ಹೆಂಗೆ ಅಂತೇಳಿ ಕೆಲವು ಮಂದಿ ಎಲ್ಲರೂ ಅಂತ ಹೇಳತ್ತಿಲ್ಲ ರೀ, ಕೆಲವು ಮಂದಿ ಆಭರಣಗಳಿಂದ ಅಳಿತಾರ ಅವ್ರ ಗಂಡುಗಳ್ನ ಅಥವಾ ಅವ್ರು ಹೆಂಗಿರ್ಬೋದು ಅಂತ ಬಟ್ಟೆಗಳ ಮೇಲೆ ಅಳ್ತಿರ್ತಾರೆ. ನಾವು ಹಿಂಗೆ ಅಷ್ಟು ಹೇಳಕ್ಕೆ ಬರತ್ತಿಲ್ಲ ರೀ, ನನ್ನ ಪ್ರಾಕ್ಟಿಕಲ್ ಭಾಳ ಆಗ್ಯಾವ್ರಿ, ಹೋದಲ್ಲಿ ಬಂದಲ್ಲಿ ನೋಡ್ತಿರ್ತೀವಲ್ಲ.
ಹಾಗಾಗಿ ಅದು ಬೇಜಾರು ಅನ್ಸತೈತಿ. ಒಟ್ಟು ದೀಪಾವಳಿಗೆ ನನ್ನ ಹೆಂಡತಿ ನನ್ನ ಲಕ್ಷ್ಮಿ ಲಕ್ಷ್ಮಿ ಥರನೇ ಕಾಣ್ಬೇಕು. ಆ ದೀಪಾವಳಿ ಅಂತ ಗುರಿ ಇಟ್ಕೊಂಡು ಅಷ್ಟ್ರಾಗ ಎಲ್ಲ ವಾಪಸ್ ತೊಗೊಂಬರ್ಬೇಕಂತೇಳಿ ನೋಡಿ ಏನಾಗುತ್ತೆ ಅಲ್ಲಿ ಮಟ್ಟ ಶ್ರಮ ಅಂತೂ ಪಡೆದ್ರಿ.
ಎಷ್ಟು ತಿಂಗಳೈತೆ ದೀಪಾವಳಿ?
ದೀಪಾವಳಿ ನಿನ್ನೆ ಎಂಟು ತಿಂಗಳೈತಿ. ಈಗ ಎಷ್ಟು ಜನವರಿ, ಇದು ಫೆಬ್ರವರಿ ಇಲ್ಲ, ಹತ್ತು ಹನ್ನೊಂದಕ್ಕೆ ಬರ್ತೈತೆ.
ಫೆಬ್ರವರಿ ಇದು.
ಹತ್ತನೇ ತಿಂಗಳು ಹತ್ತು ಹನ್ನೊಂದು ತಿಂಗ್ಳಿಗೆ ಬರ್ತೈತಿ.
ಹ್ಞೂ ಇನ್ನೊಂದು ಎಂಟು ತಿಂಗಳೈತಿ.
ಅಷ್ಟ್ರಾಗ ನೋಡಿ. ಹ್ಞೂ
ಹ್ಞೂ ನೋಡ್ರಿ, ಈಗ ಏನಂದಿದ್ರು ವರ್ಷ ಎರಡು ವರ್ಷ ಅಂದಿದ್ದು, ಈಗ ಎಂಟು ತಿಂಗಳಿಗೆ ಬಂದೈತಿ.
ಮತ್ತು ನೀನು ಅಂದೆಲ್ಲ ನೋಡು ಎಷ್ಟಾಗುತ್ತೆ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಯತ್ನ ಮಾಡತ್ತದ.
ಇಲ್ರಿ ಹಂಗೆ.
ಯಾಕಂದ್ರೆ ಕಾಲ ಹಿಂಗೆ ಇರೋಂಗಿಲ್ಲ, ನಾವು ಅನ್ಕೊಂಡಂಗೆ ಎಲ್ಲ ಈಜಿ ತನ್ನ ಜೀವನ ಹಿಂಗೆ ಇರ್ತಿದ್ದಿಲ್ಲ.
ಹ್ಞೂ
ಅದಕ್ಕೆ ನೋಡ್ಬೇಕು.
ಕಷ್ಟ ಹೇಳಿ ಕೇಳಿ ಬರಲ್ರಿ. ಇವ್ರಿಗೆ ಬರಬೇಕು, ಇವ್ರಿಗೆ ಬರಬಾರ್ದು, ಇವ್ರು ಶ್ರೀಮಂತರು ಇವ್ರಿಗೆ ಬರಬಾರ್ದು, ಇವ್ರು ಬಡವ್ರು ಇವ್ರಿಗೆ ಬರಬೇಕು, ಆ ಥರ ಏನಿಲ್ಲ.
ಹಾಂ
ಹೆಂಗೆ ಬರ್ತಾ ಹಂಗೆ ಹೋಗ್ತಾ ಇರ್ಬೇಕು ಅಷ್ಟೇ ರೀ. ಏನೋ ಒಂದು ಒಂದು ಅಟ್ಲೀಸ್ಟ್ ಇದರ ಒಂದು ದಾರಿ ಐತಲ್ಲ ನಮ್ಗೆ, ಹಿಂಗೆ ಎಮರ್ಜೆನ್ಸಿ ಇದ್ದಿದ್ದನ್ನ ಇದು ಮಾಡ್ಕೊಳಕ್ಕೆ ಒಂದು ಇಷ್ಟು ಬ ಇಷ್ಟು ಅಂತೇಳಿ ಒಂದು ಆಪತ್ಕಾಲಕ್ಕೆ ಅಂತ ಇಟ್ಕೊಂಡಿದ್ದಲ್ಲ ಬಂಗಾರ ಇತ್ತಲ್ಲ ಅನ್ನೋ ಒಂದು ಏನೋ ಖುಷಿ ಪಡ್ಕೋಬೇಕ್ರಿ.
ಈ
ಅದು ಬಿಟ್ಟು ಇನ್ನೊಬ್ರು ಹೋಗಿ ಕೈ ಚಾಚೋ ಪರಿಸ್ಥಿತಿ ಏನಿಲ್ಲಲ್ಲ, ಅಷ್ಟಾಗಿ ಖುಷಿ ಪಡ್ಬೇಕು. ನಾವು ಮಾಡ್ಕೊಂಡಿದ್ವಿ, ನಮ್ಮ ಕಡೆ ಇತ್ತು, ಇಂಥ ಟೈಮ್ ಬಂದಾಗ ಆತು ಅಂತೇಳಿ ಸಮಾಧಾನ ಪಡ್ಬೇಕು.
ಆ ಕಷ್ಟ ಕಾಲಕ್ಕೆ ಗೋಲ್ಡ್ ಅಂತ ಮನ್ಯಾಗ ಏನೂ ಇಲ್ಲ, ಅದು ಭಾಳ ಬೇಜಾರಾಗತೈತಿ. ಇವಳು ಬಂದಾಗಿದೆ ನಮ್ಮ ಮನ್ಯಾಗ ಗೋಲ್ಡಿನಂತೂ ಯಾವತ್ತೂ ನನಗೆ ಅಂದ್ರೆ ಆ ಥರ ದೊಡ್ಡ ಶ್ರೀಮಂತಿಕೆ ಏನಲ್ಲ, ಹಂಗಿಲ್ಲ ಇದ್ದವ್ರಿಲ್ಲ ರೀ. ಯಾವಾಗ ನನ್ನ ಕೊಳ್ಳಾಗ ಒಂದು ಚೈನ್ ಇರ್ತಿತ್ತು ಅದು.
ಹಂಗೆ ನೋಡಿದ್ರ ಇವರು ಎರಡು ಚೈನ್ ಇದ್ದು ರೀ. ಹ್ಞೂ ಒಂದು ತೊಲಿದು, ಒಂದು ಅರ್ಧ ತೊಲಿದು.
ಹಂಗೆ ನೋಡಲಿ ಹಿಂಗೆ ನೋಡಲಿ ಎಲ್ಲ ಅವಾಗೆಲ್ಲಿದ್ದು ರೀ.
ನಂದು ನೆಕ್ಲೇಸು ಮಾಂಗಲ್ ಸರ ಇತ್ತು.
ಮನೆ ಮಾಡೋ ಸಮ
ಅಷ್ಟನ್ನು ಇದು ಮಾಡ್ಬೇಕು.
ಶ್ರಮದ ಗೂಡು ಮಾಡೋ ಸಂಬಂಧ ಎಲ್ಲ ಶ್ರಮ ಪಟ್ಟಿದ್ದೆಲ್ಲ ನಾವು ಹೋಗ್ಬಿಡ್ತೀರಿ. ಈಗ ಏನು ಇಲ್ಲ, ಒಂದು ಮಾಂಗಲ್ಯ ಚೈನ್ ಅದೊಂದು ನಕ್ಲಿಸ್ ಒಂದು ಅವು ಅಡ ಅದಾವ್ರಿ, ಬಿಡಿಸ್ಕೊಂಬರ ನೋಡು ಅಂತ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇವತ್ತಿಗೆ ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ವಿಡಿಯೋ ಲೆಂತಿ ಆಗುತ್ತಾ. ನಿಮಗೆಲ್ಲ ಏನು ಅನ್ಸುತ್ತಾ? ಮೋಸ್ಟ್ಲಿ ಎಲ್ಲರೂ ಇಲ್ರಿ ಇರಬಾರ್ದಿತ್ತು ರೀ ಪ ಅದು ಮನೆಗೆ ಕಾಡ್ತೈತಿ, ದರಿದ್ರ ಆಗುತ್ತಾ, ಕಷ್ಟ ಬರ್ತಾವೆ, ಮಂಗಲ ಸರ ಇರಬಾರ್ದು, ಎಂಥ ಕಷ್ಟ ಬಂದಾಗ ಅಂತ ಈ ಥರ ಎಲ್ಲ ಕಮೆಂಟ್ ಹಾಕ್ತೀರೇನೋ. ನಾನು ಅದಕ್ಕೂ ಉತ್ತರ ಕೊಟ್ಟೀನಿ ರೀ. ಯಾಕಂದ್ರೆ ಪರಿಸ್ಥಿತಿ ಮೇನ ಪರಿಸ್ಥಿತಿ ಬರ್ತೈತಿ, ಮುಂದೆ ಟೈಮ್ ಬಂದಾಗ ಬಿಡ್ಸ್ಕೊಂಡು ಬರ್ತೀವಿ. ಹಂಗಾಗಿ ಆ ಥರ ಧೈರ್ಯ ಅಂತ ಐತೆ, ಬಿಡ್ಸ್ಕೊಂಡ್ ಬಂದು ಕೊಡ್ತಾರೆ ಅವ್ರೇನು ಅಂತೇಳಿ. ಹಾಗಾಗಿ ಇಷ್ಟ ಆಗೈತೆ ನೋಡಿರಿ. ಈ ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಬಾರ್ದಂತ ಅಂದ್ಕೊಂಡಿದ್ದೆ. ಎಷ್ಟೋ ಜನ ಬಂಗಾರ ಬಗ್ಗೆ ದುಡ್ಡಿನ ಬಗ್ಗೆ ಮಾತಾಡಬೇಡ್ರಿ ಅಂತೇಳಿ ಪ್ರತಿಯೊಂದು ಹೇಳ್ಕೊಂಡಿರ್ತೀವಲ್ರಿ, ಇರಲಿ ಅಂತೇಳಿ ನಿಮಗೂ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅನಿಸ್ತು. ಮೊನ್ನೆ ಒಬ್ಬರು ಸಿಸ್ಟರ್ ಕೇಳಿದ್ರಿ, ನೀವು ಯಾಕಿಂಥದ್ದೇನೋ ಸ್ಪೆಷಲ್ ಡೇ ಅದ ಇದ್ದಾಗ ಮಂಗಲ ಸರ ಹಾಕೊಂಡ್ರಲ್ಲ ಅಂತೇಳಿ. ಮನೆಗಿದ್ರೆ ಹಾಕೋಬೇಕಲ್ರಿ ಮಂಗಲ ಸರನ, ಇಲ್ಲದೆ ಇದ್ರೆ ಎಲ್ಲಿ ಹಾಕೋಬೇಕು? ಹಾಗಾಗಿ ಇಂಥವು ಕೆಲವೊಂದು ಇವು ಬರ್ತಾವೆ ಅಂತೇಳಿ ಹೇಳ್ಬೇಕು ಅನಿಸ್ತು, ಹೇಳಿದೆ. ಓಕೆ, ಸಿಗ್ತೇನೆ ಮುಂದಿನ ಲಾಗಲ್ಲೇ. ಇಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ.